ಯಾಕಂದ್ರೆ ಬ್ಯಾನರ್ದು ಕೂಡ ಹೇಳ್ಬೇಕಲ್ಲ, ನಾವು ಕೂಡ ಏನ್ ನಡೆದಿದೆ ಅಂತ ಘಟನೆಯನ್ನು ತಮಗೆ ಹೇಳ್ಬೇಕಂತೇಳಿ, ತಮ್ಮ ಮೂಲಕ ಎಲ್ಲರಿಗೂ ಹೇಳ್ಬೇಕಂತೇಳಿ ನಾನು ಇಷ್ಟಪಡ್ತೀನಿ.
ಆಯ್ತು, ನಿಮ್ಮ ವಿಚಾರ ಹೇಳ್ಕೊಂಡು ಹೋಗಿ. ಓಕೆ,
ಅದರ ಜೊತೆಗೆ ಮಾನ್ಯ ಉಪಮುಖ್ಯಮಂತ್ರಿ ಬಗ್ಗೆ ಕೂಡ ಕೆಲವು ವಿಚಾರಗಳನ್ನು ಅವರು ಹೇಳ್ತಾರೆ. ಯಾವ ರೀತಿ ಹೇಳ್ತಾರೆ ಅಂದ್ರೆ, ಅವರು ಅಲ್ಲಿನ ಪತ್ರಿಕಾ ಮಾಧ್ಯಮದ ಇದರಲ್ಲಿ ಕೂಡ ನಾನು ಕೂಡ ಇದ್ದೆ. ಅಲ್ಲಿದ್ದಾಗ ಕೆಲವು ಪತ್ರಿಕಾ ಮಿತ್ರರು ಅವರು ಕೇಳ್ತಾರೆ, ಮಾನ್ಯ ಜನಾರ್ದನ್ ರೆಡ್ಡಿ ಅವ್ರಿಗೆ ಜಡ್ ಕ್ಯಾಟಗರಿಯನ್ನು ಕೇಳಿದಾರಲ್ಲ ಅಂತೇಳಿ ಕೇಳ್ತಾರೆ ಅವ್ರಿಗೆ. ಅವ್ರು ಹೇಳುವಂತ ಸಂದರ್ಭದಲ್ಲಿ ಅವರು ಹೇಳ್ತಾರೆ, ಮಾನ್ಯ ಉಪಮುಖ್ಯಮಂತ್ರಿ ಅವರು, ನೋಡಪ್ಪ ಜಡ್ ಕ್ಯಾಟಗರಿ ಕೊಡೋದು ನಾವಲ್ಲ, ಕೇಂದ್ರ ಸರ್ಕಾರದವರು ಕೊಡಬೇಕಾಗ್ತದೆ. ಅವ್ರು ಜೆಡ್ ಕ್ಯಾಟಗರಿಯನ್ನು ಕೊಡ್ಲಿ ಅಥವಾ ಅವ್ರು ಕೊಡ್ಲಿಲ್ಲ ಅಂದ್ರೆ ಬೇರೆ ಯಾವುದೇ ದೇಶದಾದಂತ ಒಂದು ಏಜೆನ್ಸಿ ತಂದ್ಕೊಂಡು ಅವ್ರು ಬಡ್ಲಿ ಅಂತೇಳಿ ಅನ್ನುವಂಥ ವಿಚಾರವನ್ನು ಕೂಡ ಅವರು ಹೇಳ್ತಾರೆ.
ಆಯ್ತು,
ಅದನ್ನು ಯಾವುದೇ ರೀತಿಯಾದ ತಪ್ಪಂದಾಗಿ ಅವ್ರು ಹೇಳಿಲ್ಲ.
ಓಕೆ
ಅದರ ಜೊತೆಗೆ ಮಾನ್ಯ ಉಪಮುಖ್ಯಮಂತ್ರಿ ಕೂಡ ಭರತ್ ರೆಡ್ಡಿ ಅವರನ್ನ ಹಿಂದೆ ಹಾಕೊಂಡು ಬಂದರು ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಇದರಲ್ಲಿ ತಪ್ಪು ಒಪ್ಪು ಅನ್ನುವಂಥದ್ದನ್ನ ತನಿಖೆ ಮೂಲಕ ಬಂದೇ ಬರುತ್ತೆ. ತನಿಖೆಯಲ್ಲಿ ಯಾರು ತಪ್ಪು ಮಾಡಿದರೆ ಅವ್ರ ಶಿಕ್ಷೆಗೆ 100ಕ್ಕೆ 100ರಷ್ಟು ಹಾಗೆ ಆಗ್ಬೇಕಂತ ಹೇಳಿ ಕೂಡ ನಮ್ದು ಇದೆ. ಅದರಲ್ಲಿ ಯಾವುದೇ ಕಾರಣಕ್ಕೂ ನಾವು ಯಾರು ಕೂಡ ಸರ್ಕಾರದವರು ಕೂಡ ಅದಕ್ಕೆ ಬೆಂಬಲ ಕೊಡೋದಿಲ್ಲ. ತಪ್ಪನ್ನ ತಪ್ಪಾಗಿ ಬಿಂಬಿಸ್ತೀವಿ. ನಾನು ಮಾನ್ಯ ಸದಸ್ಯರಿಗೆ ಒಂದೇ, ಯಾಕಂದ್ರೆ ಹಿರಿಯ ಸದಸ್ಯರಿದ್ದಾರೆ, ತಾವು ಅಲ್ಲಿನ ಉಸ್ತುವಾರಿ ಮಂತ್ರಿಗಳಾಗಿದ್ದೀರಿ, ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ತಾವು ಮಾಡಿದ್ದೀರಿ. ತಮ್ಮ ಅವಧಿಯಲ್ಲಿ ಕೂಡ ನಾನು ನಿಮ್ಮ ಜೊತೆಗಿದ್ದೆ. ಅವತ್ತಿನ ಸಂದರ್ಭದಲ್ಲಿ ಕೂಡ ಅನೇಕ ಬಳ್ಳಾರಿಯ ರಿಪಬ್ಲಿಕ್ ಅಂತೇಳಿ ಅನ್ನುವಂಥ ವಿಚಾರ ಬೆಳಕಿಗೆ ಬಂದಿತ್ತು. ಇಡೀ ರಾಜ್ಯನೇ, ಬಳ್ಳಾರಿ ಅಂದೇಳಿ ಇಡೀ ದೇಶನೇ ಅದಕ್ಕೆ ಬೆಳಕಿಗೆ ಬಂದಿತ್ತು. ಅವತ್ತಿನ ಸಂದರ್ಭದಲ್ಲಿ ಕೂಡ ಆಡಳಿತ ಯಾವ ರೀತಿ ಇತ್ತು ಅಂತೇಳಿ ಕೂಡ ನಾನು ಮತ್ತೆ ಅದನ್ನು ಬೆಳಕು ಚೆಲ್ಲಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಇದು ಪ್ರಪಂಚಕ್ಕೆ ಗೊತ್ತಿರುವಂಥ ವಿಚಾರ. ಆ ವಿಚಾರದಲ್ಲಿ ಮಾನ್ಯ ಸದಸ್ಯರು ಇದಕ್ಕಿಂತ ಹಿಂದೆ ಒಂದು ವರ್ಷದ ಹಿಂದೆ ಕೂಡ ಇದೇ ಬ್ಯಾನರ್ ವಿಚಾರದಲ್ಲಿ ಒಂದು ಗಲಾಟೆ ಆಗುತ್ತೆ. ಗಲಾಟೆ ಅಂದ್ರೆ ಚಿಕ್ಕ ಪುಟ್ಟದಲ್ಲಿ ಕೂಡ ನಮ್ಮ ಕಾರ್ಪೊರೇಷನ್ ಅಲ್ಲಿ ಕಮಿಷನರ್ಗೆ ಫೋನ್ ಮಾಡಿಬಿಟ್ಟು ಕೆಲವು ಬ್ಯಾನರ್ಗಳನ್ನ ಹಾಕ್ಬೇಕಂತೇಳಿ ತಮ್ಮ ಮಾನ್ಯ ಸದಸ್ಯರ ಜನಾರ್ದನ್ ರೆಡ್ಡಿ ಅವರ ಜನವರಿ 11ಕ್ಕೇನೋ ಅವರ ಬರ್ತ್ಡೇ ಇರುತ್ತೆ. ಅವತ್ತಿನ ಸಂದರ್ಭದಲ್ಲಿ ಕೂಡ ಬರ್ತ್ಡೇ ಹಾಕುವಂತ ಸಂದರ್ಭದಲ್ಲಿ ಕೂಡ ಕೆಲವರು ಯಾರೋ ಕೂಡ ಇಲ್ಲಿ ಹಾಕ್ಕೊಡ್ದು ಅಂದಾಗ ಸ್ವತಃ ಅವರೇ ನನಗೆ ದೂರವಾಣಿ ಕರೆ ಮಾಡಿ, ನೋಡಪ್ಪ ನಾನು ಬ್ಯಾನರ್ ಹಾಕ್ತಿದ್ದೀನಿ, ನಿಮ್ಮವ್ರು ಯಾರೇ ತೊಂದರೆ ಕೊಡ್ತಿದ್ದಾರೆ ಅಂತೇಳಿ ನನಗೆ ಹೇಳಿದರು. ನಾನು ಅವತ್ತು ಉಸ್ತುವಾರಿ ಮಂತ್ರಿ ಆಗಿದ್ದಾಗ ನಾನು ಈ ಸದನಕ್ಕೆ ಗಮನಕ್ಕೆ ತರಲಿಕ್ಕೆ ನಾನು ಬಯಸ್ತೀನಿ. ನಾನೇ ಸ್ವತಃ ಅವ್ರಿಗೆ ಫೋನ್ ಮಾಡ್ವಿ, ನೀವು ಎಷ್ಟು ಬ್ಯಾನರ್ ಆದರೂ ಹಾಕೊಳ್ಳಿ, ಯಾರು ಕೂಡ ನಿಮಗೆ ತೊಂದರೆ ಮಾಡಲ್ಲ ಅಂತೇಳಿ ನಾನು ಹೇಳಿದ್ದೀನಿ ಅನ್ನುವಂಥ ವಿಚಾರವನ್ನು ಕೂಡ ಅವ್ರಿಗೆ ನೆನಪಿಸ್ತೀನಿ ನಾನು. ಆ ರೀತಿಯಾದಂಥ ಆಡಳಿತ ಕಾಂಗ್ರೆಸ್ ಪಕ್ಷ ಅವತ್ತು ಕೊಡ್ತಾ ಇತ್ತು. ಅದಾದ ನಂತರ ಈ ವಿಚಾರದಲ್ಲಿ ಕೂಡ ವಾಲ್ಮೀಕಿಯ ಒಂದು ಪುತ್ಥಳಿ ಅನಾವರಣದ ಸಂದರ್ಭದಲ್ಲಿ ಅನೇಕ ಕೆಲವರು ಜಾಸ್ತಿ ಬ್ಯಾನರ್ಗಳನ್ನು ಹಾಕೊಂಡಿದ್ರು. ಆ ಭಾಗಕ್ಕೆ
ಓಕೆ, ಗೊತ್ತಿದೆ ಅಲ್ಲ ಮೊದಲು.
ವಾಲ್ಮೀಕಿಯ ಜನಸಂಖ್ಯೆ ಜಾಸ್ತಿ ಇದ್ದದಕ್ಕೆ ಬಹಳ ಹುರುಪದಿಂದ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರು. ಅಲ್ಲಿ ಘಟನೆಗೆ ನಾನು ಮತ್ತೆ ಬಹಳ ಡೀಪ್ ಆಗಿ ಹೋಗೋದಿಲ್ಲ, ಯಾಕಂದ್ರೆ ಈಗಾಗಲೇ ತನಿಖೆ ಮಟ್ಟದಲ್ಲಿದೆ, ಅಲ್ಲಿ ಏನ್ ನಡೆದಿದೆ ಅಂತೇಳಿ ಕೂಡ ತಮಗೆಲ್ಲ ಗೊತ್ತು. ಅವತ್ತಿನ ಸಂದರ್ಭದಲ್ಲಿ ಇವ್ರು ಏನಾದ್ರು ಮಾನ್ಯ ಸದಸ್ಯರು ಪೊಲೀಸರಿಗೆ ಒಂದು ಮೆಸೇಜ್ ಅನ್ನು ಕೊಟ್ಟಿದ್ದಾರೆ, ಹೇಳಿದ್ದಾರೆ ಅವ್ರಿಗೆ, ಇಲ್ಲ ಇಲ್ಲಿ ಬ್ಯಾನರ್ ಹಾಕಿದ್ದಾರೆ, ತಾವು ಬಂದು ಇದನ್ನು ತೆಗೀರಿ ಅಂತ ಹೇಳಿದ್ದಾರೆ. ಅಷ್ಟಕ್ಕಾಗಿದ್ರೆ ಬಹಳ ಸಂತೋಷ, ನಮ್ಗೆಲ್ಲ ಕೂಡ ಸಂತೋಷ ಇತ್ತು.
ಮಾನ್ಯ ಸದಸ್ಯರು ಇನ್ನೊಂದೇನು ಮಾಡ್ತಾರೆ, ಅಟ್ಲೀಸ್ಟ್ ನಮಗೆ ಯಾರಾದರೂ ಒಂದು ದೂರವಾಣಿ ಮಾಡಿ, ಯಾರಾದರೂ ಅಥವಾ ನಮ್ಮ ಇರುವಲ್ಲಿ ಶಾಸಕರಿಗೆ ಬೇಡ, ಅವ್ರು ಯಾರೋ ಹುಡುಗರಿದ್ದಾರೆ ಇನ್ನ ಬೇಡ, ಅವ್ರಿಗೆ ಮಾಡೋದೇ ಬೇಡ, ನಮ್ಮಂಥವ್ರಿಗೆ ಹೇಳಿದ್ರು ಕೂಡ ನಾವೇ ಬಂದು ಅಲ್ಲಿ ಏನಾಗಿದೆ ಅಂತೇಳಿ ನೋಡಿಕೊಂಡು ನಾವು ಅದನ್ನು ಮಾಡಿಸೋಂಥ ಜವಾಬ್ದಾರಿ ನಾವು ತಗೊಂತಾ ಇದ್ವಿ. ಯಾಕಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದ ಆಡಳಿತ ಒಂದು ಕೆನ್ನೆಗೆ ಬಾರಿಸಿದ್ರೆ ಇನ್ನೊಂದು ಕೆನ್ನೆ ತೋರಿಸುವಂಥದ್ದು ಗಾಂಧಿಯ ಒಂದು ತತ್ವವನ್ನು ಇಟ್ಕೊಂಡು ಹೋಗುವಂಥದ್ದು ನಮ್ಮ ಕಾಂಗ್ರೆಸ್ ಪಕ್ಷ ಇದೆ. ಆ ರೀತಿಯಾಗಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ವಿ. ಅವ್ರು ಹೇಳಿದ್ರು ಕೂಡ ಆಗ್ತಾ ಇತ್ತು. ಆದರೆ ಮಾನ್ಯ ಸದಸ್ಯರು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಒಬ್ಬ ಲೋಕೇಶ್ ಅನ್ನುವಂಥ ಒಬ್ಬ ಸದಸ್ಯರಿಗೆ ಅವ್ರಿಗೆ ದೂರವಾಣಿ ಕರೆ ಮಾಡಿ ಅವ್ರಿಗೆ, ಯಾಕಂದ್ರೆ ಚಿಕ್ಕವರಿಂದ ಕೂಡ ಅದೇ ಭಾಗದಲ್ಲಿ ಹುಟ್ಟಿ ಬೆಳೆದಂಥವ್ರು ಆಗಿದ್ದಕ್ಕೆ ಅವ್ರನ್ನ ಒಂದು ಏಕೊಂದಲ್ಲಿ ಏಮ್ರಾ ಏನು ಇನ್ನ ಹಾಕಿದಿರಿ, ಇದು ಬ್ಯಾನರ್ನ ತೆಗಿಬೇಕು, ನಾನು ಹೋಗಿ ಬರೋಷ್ಟಲ್ಲಿ ಅಂತೇಳಿ ಇವ್ರು ಹೇಳಿದ್ದಾರೆ ಅಂತೇಳಿ ನಮ್ಮ ಕಾರ್ಯಕರ್ತರು ಹೇಳ್ತಾರೆ. ಅವನು ಎಲ್ಲೋ ಯಾವುದೋ ಭಾಗದಲ್ಲಿ ಇರ್ತಾನೆ, ಆ ಭಾಗದಿಂದ ಬಂದು ಅಲ್ಲಿಗೆ ಬರುವಂಥ ಸಂದರ್ಭದಲ್ಲಿ ಬ್ಯಾನರನ್ನು ಕಿತ್ತಾಕ್ತಾರೆ. ಬ್ಯಾನರಲ್ಲಿ ಕಿತ್ತಾಕಿದಾಗ ನನಗೆ ಬಹಳ ದುಃಖದ ಸಂಗತಿ ಏನಂದ್ರೆ, ಆ ಭಾಗದಲ್ಲಿ ಬಹಳ ವಾಲ್ಮೀಕಿಯ ಜನಸಂಖ್ಯೆ ಇರುವಂತಹ ಸಂದರ್ಭದಲ್ಲಿ ಆ ಬ್ಯಾನರ್ ಅನ್ನ ಕಿತ್ತುವಂತ ಸಂದರ್ಭದಲ್ಲಿ ಬ್ಯಾನರ್ನ ಕಿತ್ತಿ ಹಾಕಿದ್ರೆ ಚೆನ್ನಾಗಿ ಆಗ್ತಾ ಇತ್ತು.
ಮುಂದೆ ಹೋಗಿ.
ಆ ಬ್ಯಾನರ್ ಅನ್ನ ಹರಿದಾಕಿ ಆ ಬ್ಯಾನರ್ ಅಲ್ಲಿ ಮಹರ್ಷಿ ವಾಲ್ಮೀಕಿ ಅವರ ಒಂದು ಫೋಟೋ ಇರುತ್ತೆ, ಆ ಫೋಟೋನ ಕೆಳಗೆ ಹಾಕ್ಬಿಟ್ಟು ಬಿಜೆಪಿ ಜಿಂದಾಬಾದ್, ಬಿಜೆಪಿ ಜಿಂದಾಬಾದ್ ಅನ್ನುವಂಥ ವಿಚಾರವನ್ನ ಅವರು ಕಾರ್ಯಕರ್ತರು ಮಾಡ್ತಾರೆ. ಅದು ತಪ್ಪು ಅನ್ನುವಂಥದ್ದು ನಾನು ಈ ಸದನಕ್ಕೆ ಬೆಳಕಿಗೆ ತರಲಿಕ್ಕೆ ಇಚ್ಛೆ ಪಡ್ತೀನಿ.
ಓಕೆ.
ಅದಾದ ನಂತರ ಆ ಘಟನೆಗಳು ನಡೀತವೆ. ಇವತ್ತು ನಮ್ಮ ಆಡಳಿತ, ಕಾಂಗ್ರೆಸ್ನ ಆಡಳಿತ ಬಹಳ ದುರಾಡಳಿತದಿಂದ ಹೊಂದಿದೆ ಅಂತೇಳಿ ಹೇಳ್ತಾರೆ. ಆದರೆ ಅವತ್ತು ನಮ್ಮ ಗೃಹ ಮಂತ್ರಿಗಳು ಇಲ್ಲೇ ಇದ್ದಾರೆ, ಇವರು ದೂರವಾಣಿ ಕರೆ ಮಾಡ್ತಾರೆ. ಮಾನ್ಯ ಮುಖ್ಯಮಂತ್ರಿಯವರು ಕೂಡ ನನಗೂ ಕರೆ ಮಾಡಿ ಅಲ್ಲಿ ಏನು ಸಂದರ್ಭ ನಡೆದಿದೆ ಅಂತೇಳಿ ಕೂಡ ನೋಡು ಅಂತ ಹೇಳ್ತಾರೆ. ಅವತ್ತು ನಾವು ಕೂಡ SP, IG ಅವರು ಕೂಡ ಹೇಳ್ತೀವಿ, ತಕ್ಷಣವೇ ಅಲ್ಲಿರುವಂಥ ಘಟನೆಗೆ ಅಲ್ಲಿ ಮೆನ್ನನ್ನು ಕಳಿಸ್ಕೊಡ್ತೀವಿ. ನಮ್ಮ ಪೊಲೀಸರು, ಬಳ್ಳಾರಿಯ ಪೊಲೀಸರು ಕೂಡ ಸಮರ್ಥವಾಗಿ ಅಲ್ಲಿ ಆ ಘಟನೆಯನ್ನ ತಡಿಬೇಕಂತೇಳಿ ಬಹಳ ಪ್ರಯತ್ನ ಮಾಡ್ತಾರೆ. ಆದ್ರೆ ಗುಂಪು ಎರಡೂ ಕಡೆಗೆ ಗುಂಪುಗಾರಿಕೆ ಆಗ್ಬಿಡುತ್ತೆ. ಜನಸಂಖ್ಯೆ ಹೆಂಗಂದ್ರೆ ಅಲ್ಲಿ ಬಹಳ ಒಂದು ಸ್ಲಮ್ ಏರಿಯಾ ತರ, ಒಂದು ಗಲಾಟೆ ಅಂದ್ರೆ ಬಹಳ ಇಂಟ್ರೆಸ್ಟ್ ಇಂದ ನೋಡ್ಲಿಕ್ಕೆ ಬಂದ್ಬಿಡ್ತಾರೆ. ಗಲಾಟೆ ಆಗಿರೋದು ಇಬ್ಬರದಾದ್ರೆ ಅಲ್ಲಿ ಸುಮಾರು ಒಂದು 10,000 ಜನ ನೋಡ್ಲಿಕ್ಕೆ ಬಂದ್ಬಿಡ್ತಾರೆ. ನೋಡಕ್ ಬಂದವರು ದೊಣ್ಣೆಗಳು ಕಲ್ಲುಗಳು ಇಟ್ಕೊಂಡು ಹೊಡೆದಾಡ್ಕೊಂಡು ಬಿಡ್ತಾರೆ. ಆ ಸಂದರ್ಭ ಚದುರಿಸ್ಲಿಕ್ಕೆ ನಮ್ಮ ಪೊಲೀಸರ ಕಡೆಯಿಂದ ಸ್ವಲ್ಪ ಎಡವಿರ್ತಾರೆ ಅಲ್ಲಿ. ಅಂದ್ರೆ ಎಡವುತ್ತಾರೆ ಅಂದ್ರೆ ಅವ್ರು ಪ್ರಯತ್ನ ಪಡ್ತಾರೆ ಬಹಳಷ್ಟು. ಅವರ ಆ ಸಂದರ್ಭದಲ್ಲಿ ಬಹಳಷ್ಟು ನಮ್ಮ ಪೊಲೀಸರಿಗೆ ಗಾಯ ಆಗುತ್ತೆ, ಕಲ್ಲೇಟುಗಳು ಈ ಕಡೆ ಆ ಕಡೆ ಬರ್ತಾ ಇದ್ರೆ ಯಾರು ಕಲ್ಲೇಟು ಬರುತ್ತೆ ಯಾರ್ದು ಬರುತ್ತೆ ಅನ್ನುವಂಥ ವಿಚಾರವನ್ನು ಗೊತ್ತಾಗಲ್ಲ. ಆದ್ರೆ ಮಾನ್ಯ ಸದಸ್ಯರು ಗಂಭೀರವಾಗಿ ಈ ಸರ್ಕಾರದ ನಮ್ಮ ಸರ್ಕಾರ ಇವತ್ತೇನು ಮಾಡ್ತಾ ಇದೆ ಇದನ್ನ ಗಂಭೀರವಾಗಿ ದುರಾಡಳಿತ ಅನ್ನುವಂಥ ವಿಚಾರವನ್ನು ಹೇಳ್ತಾರಲ್ಲ, ಅದನ್ನ ಹೇಳಬಾರ್ದು ಅನ್ನುವಂಥ ವಿಚಾರದ ನನ್ನ ಮನವಿ ಇದೆ. ಅದರ ಜೊತೆಗೆ ಗೃಹ ಮಂತ್ರಿಗಳಾಗಿರ್ಬೋದು, ನಮ್ಮ ಮುಖ್ಯಮಂತ್ರಿ ಅವರಾಗಿರ್ಬೋದು, ಉಪಮುಖ್ಯಮಂತ್ರಿ ಆಗಿರ್ಬೋದು, ನಮ್ಮ ಎಲ್ಲಾ ಸದಸ್ಯರು ಕೂಡ ಬಹಳಷ್ಟು ತೀಕ್ಷ್ಣವಾಗಿ ಇಮ್ಮಿಡಿಯೇಟ್ ಅಲ್ಲಿ ಹೋಗ್ಬಿಟ್ಟು ಮಾಡಬೇಕು ಅನ್ನುವಂಥದ್ದನ್ನ ಎಲ್ಲರಿಗೂ ನಿರ್ದೇಶನ ಮಾಡ್ತಾರೆ. ಅದರಂತೆಯೇ ನಾವು ಕೂಡ ಅಲ್ಲಿ ಹೋಗ್ಬಿಟ್ಟು ಶಾಂತಿ ರೀತಿಯಿಂದ ಇರ್ಬೇಕಂತೇಳಿ ಎಲ್ಲಾ ಗುಂಪುಗಳನ್ನ ಚದುರಿಸ್ಕೊಂಡು ಹಾಕ್ತಾರೆ. ಆದ್ರೆ ಅಚಾತುರ್ಯದಿಂದ ಅದನ್ನ ಗುಂಡು ಹಾರಿಸ್ಕೊಂಡು ಅದನ್ನ ಆ ಒಬ್ಬ ಹುಡುಗ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತನೇ ಬಲಿಯಾಗ್ತಾನೆ. ಅದಕ್ಕೆ ತನಿಖೆಯಲ್ಲಿ ಸತ್ಯಾಸತ್ಯತೆ ಬರುತ್ತೆ, ಯಾರು ತಪ್ಪು ಮಾಡಿರ್ತಾರೋ ಅವ್ರಿಗೆ ಗ್ಯಾರಂಟಿ ಶಿಕ್ಷೆ ಆಗೇ ಆಗುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ಅದರ ಜೊತೆಗೆ ಮಾನ್ಯ ದಿನಾಂಕ 17/1/2026ರಂದು ನಮ್ಮ ಸದಸ್ಯರು ಒಗ್ಗೂಡಿ ನಮ್ಮ ವಿರೋಧ ಪಕ್ಷದ ನಾಯಕರು, ಮಾಜಿ ಮುಖ್ಯಮಂತ್ರಿಗಳಾದಂಥ ಬೊಮ್ಮಾಯಿ ಸಾಹೇಬರು, ನಮ್ಮ BJP ಅಧ್ಯಕ್ಷರಂತ ಮಾನ್ಯ ವಿಜೇಂದ್ರ ಅವರು, ಅವರೆಲ್ಲ ಕೂಡ ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡ್ತಾರೆ. ನಾವು ಅದಕ್ಕೆ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡ್ತಾರೆ. ಸರ್ಕಾರ ಇಲ್ಲಿಂದ, ನಮ್ಮ ಮಾನ್ಯ ಮುಖ್ಯಮಂತ್ರಿಯವರು ಇಲ್ಲಿಂದ ಅವರು ಎಷ್ಟು ದೊಡ್ಡ ಪ್ರೋಗ್ರಾಮನ್ನು ಮಾಡಿ ಯಾರಿಗೂ ತೊಂದರೆ ಕೊಡಕೂಡದು ಅಂತೇಳಿ ಸುಮಾರು 5,000 ಜನನ್ನ, 5,000ರಿಂದ 7,500 ಜನನ್ನ ಜನಸಂಖ್ಯೆ ಪೊಲೀಸರನ್ನ ನಿಯೋಜನೆ ಮಾಡ್ತಾರೆ. ಅಲ್ಲಿ ಒಂದು ದೊಡ್ಡ ಸಭೆಯನ್ನು ಮಾಡ್ಕೊಂತಾರೆ. ಯಾರು ಕೂಡ ನಮ್ದು ಯಾರು ಕೂಡ ಅಭ್ಯಂತರ ಇರಲ್ಲ. ಈ ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಪ್ರತಿಭಟನೆ ಮಾಡುವಂತ ಹಕ್ಕಿದೆ ಅಂತೇಳಿ ನಾವು ಮಾಡ್ತೀವಿ. ಅದರಲ್ಲಿ ಯಾವುದು ತಕರಾರು ಎತ್ತಲ್ಲ. ನಮ್ಮ ಕಾರ್ಯಕರ್ತರು ನಾವು ಸುಮ್ಮನೆ ಇರ್ತೀವಿ, ಯಾರು ಏನು ಮಾತಾಡೋದಿಲ್ಲ. ಆದರೆ ದಿನಾಂಕ 17/1 ಆ ಸಭೆಯಲ್ಲಿ ಮಾನ್ಯ ರಾಮುಲು ಅವರು ಬಹಳಷ್ಟು ಅದರಲ್ಲಿ ವಿರೋಧ ಪಕ್ಷದ ನಾಯಕರು ಇರ್ತಾರೆ. ಅಲ್ಲಿ ಅದೇ ಸ್ಟೇಜ್ ಮೇಲೆ, ಅದೇ ವೇದಿಕೆ ಮೇಲೆ ಮಾನ್ಯ ಬೊಮ್ಮಾಯಿಯವರು ಇರ್ತಾರೆ, ಅನೇಕ ಸದಸ್ಯರು ಇರ್ತಾರೆ, ಬಹಳ ಬಹಳ ದೊಡ್ಡ ದೊಡ್ಡ ಟಾಲ್ ಲೀಡರ್ಸ್ ಎಲ್ಲ ಬರ್ತಾರೆ. ಅಲ್ಲಿ ಬಂದ್ಬಿಟ್ಟು ಅವ್ರಿಗೆಲ್ಲ ಕುಂತಾಗ ಅಧ್ಯಕ್ಷ ಇರ್ತಾರೆ. ಅವರೆಲ್ಲರ ಮುಂದೆನೆ ಕೂಡ ರಾಮುಲು ಅವರು ಅವ್ರ ಭಾಷಣದಲ್ಲಿ ಹೇಳ್ತಾರೆ, ಏ ಕಾಂಗ್ರೆಸ್ ಕಾರ್ಯಕರ್ತನ ನಾವು ಇನ್ನ ಮುಂದೆ 2029ಕ್ಕೆ 28ಕ್ಕೆ ನಾವು ಅಧಿಕಾರದಲ್ಲಿ ಬರ್ತೀವಿ, ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತನ ಹುಡುಕಾಡಿ ಹುಡುಕಾಡಿ ಹೊಡಿತೀವಿ, ನೀವು ಪಾತಾಳದಲ್ಲಿ ಇದ್ರೆ ಅಂತೇಳಿ ಬಹಿರಂಗವಾಗಿ ಹೇಳ್ತಾರೆ ಅವರು. ಇದು ಯಾವ ಕಾರಣ ಸ್ವಾಮಿ? ಇನ್ನ ಏನಿಲ್ಲ ಅವರು, ಇನ್ನ ಏನು ಬಂದಿಲ್ಲ. ಅಧಿಕಾರಕ್ಕೆ ಬಂದ ಮೇಲೆ, ಅದು ಜನತಾ ನ್ಯಾಯಾಲಯಕ್ಕೆ ಬಂದ ಮೇಲೆ ಅಧಿಕಾರಕ್ಕೆ ಯಾರು ಕೊಡ್ಬೇಕಂತೇಳಿ ಜನತಾ ನ್ಯಾಯಾಲಯದಲ್ಲಿ ತೀರ್ಮಾನ ಆಗುತ್ತೆ. ಇವತ್ತಿನ್ನ ಏನೂ ಆಗ್ಲಿಲ್ಲ. ಏ ಭರತ್ ರೆಡ್ಡಿ, ನಾನು ಭರತ್ ರೆಡ್ಡಿ ಬಗ್ಗೆ ನನ್ಗೇನು ಯಾವುದೇ ಇಲ್ಲ, ಬಟ್ ನಮ್ಮ ಶಾಸಕರವರು, ನಮ್ಮ ಶಾಸಕರನ್ನ ನೀನು ಎಲ್ಲಿದ್ರು ಕೂಡ ಪಾತಾಳದಲ್ಲಿದ್ರು ಕೂಡ ಹುಡುಕಾಡಿ ಹುಡುಕಾಡಿ ಒದ್ದು ಓಡಿಸ್ತೀನಿ ಅಂತ ಹೇಳ್ತಾರೆ. ಇದು ಯಾವ ನ್ಯಾಯ ಸ್ವಾಮಿ? ನಾವು ಯಾವ ಪ್ರಪಂಚದಲ್ಲಿ ಇದೀವಿ ಇವಾಗ? ಕಳೆದ ಬಾರಿ ಆಗಿತ್ತು ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತೇಳಿ, ಮತ್ತೆ ಮಾಡಕ್ ಹೊಂಟೀರಾ? ಅಧಿಕಾರ ಕೊಟ್ಟು ಕೂಡಲೇ ನಿಮ್ಗೆ ಆಯ್ತಾ? ನಮ್ಮ ಮನೆಗಳು ತೂರಿ ನಮ್ಮನ್ನು ಸರ್ವನಾಶನ ಮಾಡ್ತೀರಾ?
ಅದು ಮುಗಿಸ್ಲಿ ಅವರು.
ಇವತ್ತ ಮಾನ್ಯ ಸದಸ್ಯರೇ, ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ.
ರೆಡ್ಡಿ ಅವರೇ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ರೆಡ್ಡಿ.
ಏನಣ್ಣ
ಆಯ್ತು, ಒಂದ್ ಸೆಕೆಂಡ್, let him finish.
ರೀ,
ಆ ಸಂದರ್ಭದಲ್ಲಿ
ಈಗ ನೀವು ನಿನ್ನೆ ಮಾತಾಡಿದಿರಿ,
TV5 ಇರೋದು ಅದು ನನ್ನ ಹಣೆ ಬರ ರೀ.
ಅಲ್ಲ, ಒಂದ್ ನಿಮಿಷ ಹೇಳ್ತೀನಿ
ನಿನ್ನೆ ನೀವು ಮಾತಾಡಿದಿರಿ.
ಅಲ್ಲ, ನನ್ನ ಹಣೆ ಬರ ಅದು, ಅದು
ತಾವು ಇದ್ರಿ.
ಅಧ್ಯಕ್ಷರೇ.
ಅದನ್ನ ಏನ್ ನಾನು ಅಲ್ಲ ಅಂತ ಇಲ್ಲ.
ಒಂದ್ ಸೆಕೆಂಡ್. ಅಲ್ಲಲ್ಲ, ನಾನೇನು ಮಾತಾಡಿಲ್ಲ, ಆರಾಮಾಗಿ ನೀನು ಕೇಳು, ನಿನ್ ಮಾತು ಪ್ರತಿಯೊಂದು ನಾನು ಕೇಳ್ತೀನಿ. ಇಲ್ಲಿ ಆಗಿರುವಂಥದ್ದು ಅವತ್ತು ರೆಡ್ಡಿ ರಿಪಬ್ಲಿಕ್ ಅನ್ನುವಂಥ ಪದ ಏನ್ ಬಂದಿದೆ, ಇವತ್ತು ಎಲ್ಲ CBI ಕೇಸ್ಗಳಲ್ಲಿ ನಾಗೇಂದ್ರ ನಾಗೇಂದ್ರ
ಆಯ್ತು, ಮುಗಿಸಿ ಅದನ್ನು.
ನಾನು ರೆಡ್ಡಿ ರಿಪಬ್ಲಿಕ್ ಅಂತ ಹೇಳಿಲ್ಲ.
ನಾಗೇಂದ್ರ. ಅಲ್ಲ, ಒಂದ್ ನಿಮಿಷ ಇರು ನಾಗೇಂದ್ರ.
ನಾನು ನಿಮ್ಮ ಬಗ್ಗೆ ನಾನು ನಿಮ್ಮ ವೈಯಕ್ತಿಕವಾಗಿ ನಾನು ಹೇಳ್ತಾ ಇಲ್ಲ.
ಅಲ್ಲಲ್ಲ, ಒಂದ್ ನಿಮಿಷ ಇರು ಬಾ. ಅಲ್ಲ, ಕರೆಕ್ಟೇ.
ನೀವು ನಮ್ಮ ಸರ್ಕಾರನ ನನ್ನ ಸರ್ಕಾರನ ಟೀಕೆ ಮಾಡಿದಿರಿ ನೀವು, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ.
ಅಲ್ಲಲ್ಲ ನಾಗೇಂದ್ರ, ಒಂದ್ ನಿಮಿಷ ಹೇಳ್ತಾ ಇದ್ದೀನಿ.
ನಾವು ನಿನ್ನೆ ನಾವು ಮೌನವಾಗಿ ನಾವು ನಿಮ್ಮ ಮಾತನ್ನು ಅಲ್ಲ ಅಣ್ಣ, ನಾವು ಅಧ್ಯಕ್ಷರೇ,
ಅಲ್ಲ, ಒಂದ್ ನಿಮಿಷ ನೋಡು, ನೀನ್ ಮಾತಾಡೋ ಟೈಮಲ್ಲಿ ನಾನು ಕೇಳಿದೆ. ಒಂದ್ ನಿಮಿಷ.
ಆಯ್ತು, ನೀವು ಮಾತಾಡಬೇಡಿ
ಅಲ್ಲ, ಒಂದ್
ನಾವು ನಿನ್ನೆ
ಇವ್ರೆ.
ನಿಮಿಷ, ನಾನು ಮಾತಾಡಿದ್ಮೇಲೆ ನೀನ್ ಮಾತಾಡು.
ಮಾತಾಡಿದ ಸಂದರ್ಭದಲ್ಲಿ ನಾನು ಹೇಳಿದ್ದೀನಿ, ನಾನು
ಅಲ್ಲ,
ರೆಡ್ಡಿ ಅವರೇ,
ಮೌನವಾಗಿ ಇದ್ದೀನಿ.
ಕ್ಲಾರಿಫಿಕೇಶನ್ ಕೊಡ್ತೀನಿ ನಾನು.
ಜನಾರ್ದನ್ ರೆಡ್ಡಿ ಅವರೇ, ಜನಾರ್ದನ್ ರೆಡ್ಡಿ ಅವರೇ, ಜನಾರ್ದನ್ ರೆಡ್ಡಿ ಅವರೇ,
ಅಲ್ಲ, ಒಂದೇ ನಿಮಿಷ ಅಷ್ಟೇ. ಒಂದು ಅಲ್ಲ ನಾಗೇಂದ್ರ, ಒಂದು ನಿಮಿಷ
ನಾನು ನೋಡಿ CBI ಇದು ನನ್ನ
ಜನಾರ್ದನ್ ರೆಡ್ಡಿ ಅವರೇ, ನೀವು
ನಾನು ಮಾತಾಡ್ತೀನಿ
ಹಣೆ ಬರೋದು,
ಅಲ್ಲಿ ಯಾಕೆ ನೋಡ್ತೀರಿ?
ನಾನು.
ನನ್ನ ಹಣೆ ಬರದಲ್ಲಿ ನಾನು ಜೈಲಲ್ಲಿ ಇರ್ಬೇಕಂದ್ರೆ ಇದ್ದೇ
ಏನಿದ್ರು ಅದೇ ಪ್ರಾಬ್ಲಮ್ ಇಲ್ಲಿ. ಈ ಪ್ರಾಬ್ಲಮ್
ಅಧ್ಯಕ್ಷರೇ,
ಇರ್ತೀನಿ.
ಹೇಗೆ ಸ್ಟಾರ್ಟ್ ಆಗುದು?
ಅಲ್ಲಲ್ಲ ಅಲ್ಲ,
ಅದಕ್ಕೇನು ನನ್ನ ಹಣೆ ಬರೋದು,
ನಿಮ್ಮ ಕೆಲಸ ಏನು?
ನಾನು
ಅದನ್ನ ನೀವು ಯಾರು ಕೂಡ ತಪ್ಸಕ್ಕಾಗಲ್ಲ.
ನಾಗೇಂದ್ರ ಅವರೇ, why are looking it?
Nagendra, ನಾನು ಒಂದ್
ಆ ಭಗವಂತ ತಪ್ಪಿಸ್ಬೇಕು ಅದನ್ನ.
ಆಯ್ತು, ಈಗ ನಿಮ್ಮೆಲ್ಲರ ಉದ್ದೇಶ ಏನಿದೆ?
ನಿಮಿಷ ಮಾತಾಡ್ತೀನಿ ನಾನು. ಅಲ್ಲ ಸರ್, ಒಂದ್ ನಿಮಿಷ.
ಬಳ್ಳಾರಿಯನ್ನು ಶಾಂತ ರೀತಿಯಿಂದ ತಕೊಳ್ಬೇಕಂತಲ್ಲ.
ಅಲ್ಲಲ್ಲ, ಒಂದ್ ನಿಮಿಷ ಸರ್. ಅಲ್ಲ ಅಧ್ಯಕ್ಷರೇ,
ನಮ್ದು ಅಷ್ಟೇ, ನಮ್ಮ
ಆಯ್ತು, ಕೂತ್ಕೊಳ್ಳಿ.
ಅಲ್ಲ ಅಧ್ಯಕ್ಷರೇ, ಅಲ್ಲ, ರೆಡ್ಡಿ ರಿಪಬ್ಲಿಕ್, ಬಳ್ಳಾರಿ ರಿಪಬ್ಲಿಕ್ ಬಗ್ಗೆ ನಾನು, ನಾಗೇಂದ್ರ ಒಂದ್ ನಿಮಿಷ, ನಾನು ಮಾತಾಡಿದ್ಮೇಲೆ ಮತ್ತೆ ಮಾತಾಡ್ ನೀನು.
ನಮ್ಮ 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 ಬೇಡಿಕೆ ಇಷ್ಟೇ ಇದೆ. ಮಾನ್ಯ ಸದಸ್ಯರೇ, ನನಗೆ ಅವತ್ತು ಮಾತಾಡಿದಂತ ಸಂದರ್ಭದಲ್ಲಿ ಅಣ್ಣ ಒಂದ್ ನಿಮಿಷ
ಅವತ್ತೇನು ರಿಪಬ್ಲಿಕ್ ಆಫ್ ಬಳ್ಳಾರಿ, ಅಲ್ಲ ಅಧ್ಯಕ್ಷರೇ, ಏನಿಲ್ಲ, ನಾನೇನು ಜಾಸ್ತಿ ಇದು ಮಾತಾಡೋಕೆ ಹೋಗಲ್ಲ.
ಆಯ್ತು,
ಅವತ್ತೇನಾಗಿದೆ, ಆ ಅಕ್ರಮ ಗಣಿಗಾರಿಕೆ ವಿಷಯದಲ್ಲಿ ಅದರಲ್ಲಿ ನಾಗೇಂದ್ರ ಅವರು, ಆನಂದ್ ಸಿಂಗ್ ಅವರು, ಸುರೇಶ್ ಬಾಬು ಅವರು, ಅನಿಲ್ ಲಾಡ್ ಇರ್ಬೋದು, ಸಾಕಷ್ಟು ಮಂದಿ ಶಾಸಕರು ಅಕ್ಯೂಸ್ಗಳಾಗಿರುವಂಥದ್ದು.
ಹೇಳಿದ್ರಲ್ಲ ಮೊನ್ನೆ.
ನನ್ನ ಮೇಲೆ ಇರುವಂಥ ಆರೋಪ, ಆ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿದ್ದು ಅಕ್ರಮಗಳನ್ನ ತಡೆಯೋದಕ್ಕೆ ಆಗಿಲ್ಲ ಅಂತ ಹೇಳಿ CBI ಅವರು ಚಾರ್ಜ್ ಶೀಟ್ ಅಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಅಂದ್ರೆ ಅವತ್ತು ರಿಪಬ್ಲಿಕ್ ಆಫ್ ಬಳ್ಳಾರಿ ಆಗೋದಕ್ಕೆ ಮೂಲ ವ್ಯಕ್ತಿಗಳನ್ನ ಇವತ್ತು ನೀವೇ
ಅಧ್ಯಕ್ಷರೇ, ನನಗೆ ನಾನು ಅದ್ರ ಬಗ್ಗೆ
ಆಯ್ತಪ್ಪ, ಅದು
ನಿಮ್ ಜೊತೆಯಲ್ಲಿ
ಚಕಾರ ಎತ್ತಾ
ಹೇಳಿದ್ರಲ್ಲ, ಅದನ್ನು ಗೊತ್ತಿದೆಲ್ಲ.
ಇಟ್ಕೊಂಡಿದ್ದೀರಿ ನೀವು.
ಇಲ್ಲ,
ಆಯ್ತು,
ಇವತ್ತು ನಿಮ್ ಜೊತೆಯಲ್ಲಿ
ನನ್ನ ಕೇಸ್ಗಳ ಬಗ್ಗೆ ಅವ್ರ ಕೇಸ್ಗಳ
ಓಕೆ ರೆಡ್ಡಿ
ಇಟ್ಕೊಂಡಿದ್ದಾರೆ
ಬಗ್ಗೆ ನಾನು
ಅವರೇ, ಕೂತ್ಕೊಳ್ಳಿ
ಒಂದು.
ಚಕಾರ ಎತ್ತಾ ಇಲ್ಲ.
ಪ್ಲೀಸ್.
ಎರಡನೇದು, ಅಲ್ಲ ಶ್ರೀರಾಮುಲು ಬಗ್ಗೆ, ಅಲ್ಲಲ್ಲ, ಶ್ರೀರಾಮುಲು ಪಾತಾಳದಲ್ಲಿದ್ರು ಕೂಡ, ನಾಗೇಂದ್ರ ಒಂದ್ ನಿಮಿಷ ಇರು.
ನಾನು ಬಳ್ಳಾರಿಯ ಗಲಭೆಯನ್ನ ನಾನು ಬೆಳಕಿಗೆ ಚೆಲ್ತಾ ಇದ್ದೀನಿ. ರಾಜ್ಯದ ಜನಕ್ಕೆ ಈ ಸದನದಿಂದ ತಪ್ಪು ಮಾಹಿತಿ ಹೋಗ್ಕೂಡ್ದು. ಮಾನ್ಯ ಮುಖ್ಯಮಂತ್ರಿಯವರು ಅವರು ವಿರೋಧ ಪಕ್ಷದಾಗ
ನಾಗೇಂದ್ರ ಒಂದ್ ನಿಮಿಷ, ನಾನು ಹೇಳ್ತಾ
ಆಯ್ತು,
ಆಗಿದ್ದಾಗ
ಇರೋದು ಕೇಳು
ಜನಾರ್ದನ್ ರೆಡ್ಡಿ ಅವ್ರು ತಾವು ಮಾತಾಡಿದ್ರು ಯಾಕೆ ಇಲ್ಲಿ ಫಿನಿಶ್ it off ಬೇಗ.
ಅವ್ರಿಗೆ ಏನೇನೋ ಅಹಿತಕರ ಘಟನೆ ನಡೀತೆ ಅಂತೇಳಿ ಅವ್ರಿಗೆ ಗೊತ್ತಲ್ಲಿ.
ಮತ್ತೆ ಮತ್ತೆ ಆಯ್ತು ನಾಗೇಂದ್ರ, ಆಯ್ತು, ಮುಂದುವರಿಸಿ, ಫಿನಿಶ್ it.
ಸಂಡೂರ್ಗೆ ಹೋದಾಗ ಅವ್ರಿಗೆ ಏನ್ ನಡೀತೆ ಅಂತೇಳಿ ಗೊತ್ತು ಅವ್ರಿಗೆ.
ಒಂದ್ ನಿಮಿಷ ಅಧ್ಯಕ್ಷರೇ. ಶ್ರೀರಾಮುಲು ಅವ್ರು ಹೇಳಿರೋದು ಸರ್ಕಾರ ಪಾರದರ್ಶಕವಾಗಿ ಇವತ್ತು ಮೂವರು ಗನ್ಮ್ಯಾನ್ಗಳನ್ನ ಅರೆಸ್ಟ್ ಮಾಡಿದ್ದೀರಿ.
ಆಯ್ತು, ಅದು ಯಾಕೆ ಮಾತು ಚರ್ಚೆಯಲ್ಲಿ?
ಅಲ್ಲಲ್ಲ, ಯಾರು ಕೊಲೆ ಮಾಡಿದಾನೋ ಆ ಗನ್ಮ್ಯಾನ್ ಅರೆಸ್ಟ್
ಇಲ್ಲಿ ಏನ್ ಚರ್ಚೆ ಈಗ?
ಮಾನ್ಯ ಅಧ್ಯಕ್ಷರೇ, ನನ್ನ ಮಾತನ್ನ ನಾನು ಕಂಪ್ಲೀಟ್
ಮಾಡಿದ್ದೀರಿ. ಆ ಪ್ರೈವೇಟ್ ಗನ್ಮ್ಯಾನ್ಗಳು ಯಾರು?
ನಿನ್ನೆ ಅವ್ರು
ಮಾಡ್ಬಿಡ್ತೀನಿ, ನಾನು ಮರ್ತು ಬಿಡ್ತೀನಿ,
ಆಯ್ತು, ಮತ್ತೆ ನೋಡುವ ಈಗ,
ಮಾತಾಡುವಾಗ
ನಾನು ಮರ್ತು ಬಿಡ್ತೀನಿ,
ಕೂತ್ಕೊಳ್ಳಿ ಪ್ಲೀಸ್.
ಫಿಲ್ಟರ್ ಆಫ್ ಅಲ್ಲಲ್ಲ,
ನಾನು ಮರ್ತು ಬಿಡ್ತೀನಿ ಮತ್ತೆ ನಾನು.
ಅಲ್ಲ, ನೀನ್ ಇಷ್ಟೆಲ್ಲ
ನೀವು ಇದು ಮಾಡ್ಬೇಡಿ, ಇವ್ರಿಗೆ
ಆಯ್ತು ರೆಡ್ಡಿ ಅವರೇ,
ಮಾತಾಡ್ತಾ ಇದ್ದೆ,
ಯಾಕಂದ್ರೆ
ಮಾತಾಡಕ್ ಕೊಡಿ.
let him finish.
Private
ಅವ್ರು
Nagendra,
ಗನ್ಮ್ಯಾನ್ಗಳನ್ನ
ನನಗೆಲ್ಲ ನಾನು
ಮಾತಾಡುವಾಗ ಯಾರಾದ್ರೂ
ಇಟ್ಕೊಳ್ಳೋ
ಮಾತಾಡೋದೇ
ಮಾತಾಡಿದ್ರ
ಆಯ್ತು, ಫಿನಿಶ್ ಮಾಡಿ
ಅಧಿಕಾರ
ಈಗ
ಕಡಿಮೆ ಮಾತಾಡ
ನೀವು.
ಯಾರು ಕೊಟ್ಟಿದ್ದಾರೆ?
ಯಾಕೆ ಮತ್ತೆ ಎದ್ದು ಉತ್ತರ ಹೇಳ್ತಾರೆ?
ನಾಗೇಂದ್ರ ಮಾತಾಡಿ.
ಅಲ್ಲ, ಪ್ರೈವೇಟ್ ಗನ್ಮ್ಯಾನ್ಗಳನ್ನ ಇಟ್ಕೊಳ್ಳೋ ಅಧಿಕಾರ
ಆಯ್ತು, ಚರ್ಚೆ
ಇದು ಯಾವ ನ್ಯಾಯ
ಯಾರು
ಮಾಡ್ಲಿಕ್ಕೆ ಆಗ್ತದೆ ಇಲ್ಲಿ
ಇದು
ಕೊಟ್ಟಿದ್ದಾರೆ?
ಕೂತ್ಕೊಂಡು.
ನಮ್ಮ
ಓಕೆ,
ಸದನದಲ್ಲಿ?
ರೀ,
ಇವ್ರಿಗೆ
ರಾಜ್ಯದಲ್ಲಿ ಆ ಕಾನೂನು
ಸತ್ಯಾಸತ್ಯತೆ
ಮಾತಾಡಕ್
ಆಯ್ತು,
ಇದೆಯಾ
ಕೊಡಿ.
ಗೊತ್ತಾಗ್ಲಿ.
ಅದನ್ನು ಕೂತು ಪ್ಲೀಸ್.
ಅವ್ರು ಮಾತಾಡುವಾಗ ಅವ್ರದ್ದೆಲ್ಲ
ಅಲ್ಲ,
ಯಾರು
ಆಯ್ತು, ಕೂತ್ಕೊಳ್ಳಿ
ನೀವು ಬ್ಯಾನರ್
ಸತ್ಯಾಸತ್ಯತೆ
ಕೇಳ್ಕೊಂಡಿದ್ವಿ ನಿನ್ನೆ.
ಶಿವಲಿಂಗ ಅವ್ರೆ,
ಈಗ
ಅದ್ರಲ್ಲಿ ಯಾರು
ಕೂತ್ಕೊಳ್ಳಿ.
ಇವ್ರಿಗೆ ಕೊಡಿ,
ನೀವು ಕೂತ್ಕೊಳ್ಳಪ್ಪ,
ಅಲ್ಲಲ್ಲ,
ಮತ್ತೆ ಯಾಕೆ ಇವ್ರಿಗೆ
ತಪ್ಪಿತಸ್ಥರಾಗಿದ್ರೋ ಅದು ಮುಗಿಲಿ.
ಪ್ರೈವೇಟ್
ಕೂತ್ಕೊಳ್ಳಿ.
ಮಾತಾಡ್ಬೇಕು?
ನಾನ್ ನಿಮ್ ಬಗ್ಗೆ ವೈಯಕ್ತಿಕವಾಗಿ ನಾನು ಹೇಳ್ತಾ ಇಲ್ಲ, ವೈಯಕ್ತಿಕವಾಗಿ ನಾನು
ಗನ್ಮ್ಯಾನ್ಗಳನ್ನ
ಆಯ್ತು,
ಟೀಕೆ ಮಾಡ್ತಾ ಇಲ್ಲ.
ಪ್ರೈವೇಟ್ ಗನ್ಮ್ಯಾನ್ಗಳನ್ನ ತಗೊಂಡ್ ಬರೋದಕ್ಕೆ ಯಾರು ಅಧಿಕಾರ
ಅದೇ ನೀವು ಅವ್ರಿಗೆ ಯಾಕೆ
ಅದು
ಕೊಟ್ಟಿದ್ದಾರೆ?
ಕೇಳ್ತೀರಿ ಇವ್ರೆ?
ತಪ್ಪಂತ ಹೇಳಿ ನಾವೇನ ಹೇಳಿದ್ವಾ?
ಯಾರು ಅಧಿಕಾರ ಕೊಟ್ಟಿದ್ದಾರೆ?
ಅವ್ರಿಗೆ ನೀವೇನ್ ಕೇಳ್ತೀರಿ?
ನಾವ್ ಹೇಳಿದ್ವಾ ಅದನ್ನ?
ಅರೆ
ಅಲ್ಲ, ಯಾರು ಅಧಿಕಾರ
ನಾವು ಸರಿ ಅಂತ ಹೇಳಿದ್ವಾ?
ನೀವು ಕೂತ್ಕೊಳ್ಳಿ ಈಗ.
ಕೊಟ್ಟಿದ್ದಾರೆ? ಇವಾಗ ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತ ಕೊಲೆಯಾಗಿದ್ದಾನೆ, ಗನ್ಮ್ಯಾನ್ ಕೊಲೆ ಮಾಡಿದ್ದಾನೆ.
ಆಯ್ತು, ಜನ ರೆಡ್ಡಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಆ ಕೊಲೆ ಮಾಡಿದಾಗ ಆ ಗನ್ಮ್ಯಾನ್ ಯಾರು ಇಟ್ಕೊಂಡಿದ್ದಾರೆ? ಅವ್ರನ್ನ ಯಾಕೆ
ಆಯ್ತು, ಮತ್ತೆ ತನಿಖೆ
ಅಲ್ಲ ರೀ
ಅರೆಸ್ಟ್ ಮಾಡಿಲ್ಲ?
ಆಗ್ತದೆ, ಮತ್ತೆ ನೋಡುವ ಅದನ್ನು ಈಗ.
ಸದಸ್ಯರೇ, ಮಾನ್ಯ
ಅಧ್ಯಕ್ಷರೇ, ಅಲ್ಲಲ್ಲ,
ಇಂಥನ್ನೆಲ್ಲ ಸುಮ್ಮನೆ ಯಾಕೆ ಮಾತಾಡ್ತೀರಿ
ಅಣ್ಣನವ್ರೆ, ಅಲ್ಲಲ್ಲ
ನಾನು ಕ್ಲೋಸ್
ನೀವು?
ಹೇಳ್ತೀನಿ,
ಮಾಡ್ತೀನಿ.
ಅಧ್ಯಕ್ಷರೇ, ಆ ಸಂಸ್ಕೃತಿ
ಅಲ್ಲ,
ನಾನು ಅದನ್ನ ತಪ್ಪು ಒಪ್ಪು ಬಗ್ಗೆ ಹೋಗ್ತಾ ಇಲ್ಲ.
ಯಾರು ಪ್ರಾರಂಭ ಮಾಡಿದ್ದು? ಆಯ್ತು, ಪ್ಲೀಸ್ ಸಿಟ್
ಆ ಸಂಸ್ಕೃತಿ ಯಾರು ಪ್ರಾರಂಭ ಮಾಡಿದ್ದು?
ಅಧ್ಯಕ್ಷರೇ,
ಆಯ್ತು ಆಯ್ತು, ಅದು ಮತ್ತೆ ನೋಡುವ.
2008ರಲ್ಲಿ ಹಿಂದೆ ಮುಂದೆ
ನಾಗೇಂದ್ರ ಫಿನಿಶ್ ಮಾಡಿ.
ನಂದು ಅಷ್ಟೇ
ಬ್ಲಾಕ್ ಕಲರ್ ಸುಮೋ ಬರ್ತಾ
ಅಧ್ಯಕ್ಷರೇ, ಒಂದು
ಒಂದೇ
ಇತ್ತು, ಐದಾರು
ನಿಮಿಷ.
ಕಳಕಳಿ,
ನಾಗೆ
ಟಾಟಾ ಸುಮೋ ಬರ್ತಾ
ಅಲ್ಲಲ್ಲ
ಫಿನಿಶ್ ಮಾಡಿ.
ಇತ್ತು ವಿಧಾನಸೌಧ ಒಳಗಡೆಗೆ.
ನಂದು ಒಂದೇ ಕಳಕಳಿ.
ಅಲ್ಲ, ನಾನು ಒಂದು
ನಾನು ಅವ್ರು
ಆ ಸಂಸ್ಕೃತಿ
ಕ್ಲಾರಿಫಿಕೇಶನ್ ಕೊಟ್ಟು
ಯಾರೋ
ನೀವು
ಯಾರು ಪ್ರಾರಂಭ ಮಾಡಿದ್ದು?
ಮಾಡಿದ್ದನ್ನ ಸರಿ ಅಂತ ಹೇಳಿ ಹೇಳ್ತಾ ಇಲ್ಲ.
ಆಯ್ತು, ಅವ್ರಿಗೆ ಯಾಕೆ ನೀವು ರಿಪ್ಲೈ ಕೊಡ್ತೀರಿ?
ಅಲ್ಲ ಅಧ್ಯಕ್ಷರೇ, ಒಂದೇ ಒಂದು ಕ್ಲಾರಿಫಿಕೇಶನ್ ಕೊಟ್ಟು ನಾನು ಕೊಡ್ತೀನಿ.
ನಾನು ನಮ್ಮ ಪಕ್ಷದ ಮೇಲೆ, ನಮ್ಮ
ಬೇರೆ ರೆಡ್ಡಿ ನೀವು ಮಾತಾಡಿ, ಯಾಕೆ ಸುಮ್ಮನೆ
ಅಲ್ಲಲ್ಲ
ಸರ್ಕಾರದ ಮೇಲೆ
ಮತ್ತೆ ಮತ್ತೆ ಮಾತಾಡ್ತೀರಿ?
ಅಲ್ಲ, ಒಂದೇ ಕ್ಲಾರಿಫಿಕೇಶನ್, ಒಂದ್ ನಿಮಿಷ
ಗಂಭೀರವಾದಂತ ಒಂದು ಆಪಾದನೆ ಮಾಡಿದ್ದಾರೆ.
ಓಕೆ,
ಅಧ್ಯಕ್ಷರೇ.
ಅವರು ಇಲ್ಲಿ ಇಲ್ಲ,
ಇವತ್ತು
ಆಯ್ತು, ಮುಂದಕ್ಕೆ ಹೋಗ್ಲಿ,
ಈ ಸರ್ಕಾರ ಕೊಲೆಗಡಕ ಸರ್ಕಾರ, ಇಲ್ಲ
ಅಧ್ಯಕ್ಷರೇ, ಇವತ್ತು ಶ್ರೀರಾಮುಲು ಅವರು
ಮುಂದಕ್ಕೆ ಹೋಗ್ಲಿ.
ನಮ್ಮ ನಮ್ಮ ಈ ಸರ್ಕಾರ ಯಾರಿಗೂ ರಕ್ಷಣೆ ಕೊಡ್ತಾ ಇಲ್ಲ ಅನ್ನುವಂತ ವಿಚಾರವನ್ನು ಹೇಳಿದಾರಲ್ಲೇ.
ಇವತ್ತು ಅಲ್ಲ ಪಾತಾಳದಲ್ಲಿದ್ರು ಕೂಡ ಹುಡುಕಿ ಹುಡುಕಿ ಬರ್ತೀನಿ ಅಂತ ಹೇಳಿ ಅವರು. ಅಲ್ಲಲ್ಲ
ಆಯ್ತು,
ಯಾರಿಗಾರ ಒಬ್ರಿಗೆ ಅವಕಾಶ ಕೊಡಿ.
ಅಲ್ಲ, ನಾನು ಒಂದು
ಏ ಸುಮ್ಮನೆ ಕೂತ್ಕೊಳ್ಳಿ ಶಿವಲಿಂಗ ಅವ್ರೆ, ಅವರು ಸರಿಪಡಿಸು
ಏನು ಬಿಡ್ರಿ
ಅಲ್ಲ,
ಅಧ್ಯಕ್ಷರೇ,
ಬಿಟ್ಟು ಬೆಂಕಿ ಹಾಕಿ ಬೇಕಂತ
ಎಂತದ್ ಇದು ನಿಮ್ದು.
ನನಗೆ ಅವಕಾಶ ಕೊಟ್ಟಿದ್ರೆ ನಾನು
ನಿಮ್ಗೆ.
ನಾನು ಒಂದೇ ಒಂದು ಕ್ಲಾರಿಫಿಕೇಶನ್, ಒಂದೇ ಕ್ಲಾರಿಫಿಕೇಶನ್,
ಮಾತಾಡ್ಬಿಡ್ತೇನೆ. ಮಾತಾಡ
ಆಯ್ತಾ, ಸಮಯ ಕೂತ್ಕೊಳ್ಳಿ,
ಸಭಾಧ್ಯಕ್ಷರೇ, ಈಗ ಅವ್ರು ಮಾತಾಡಿ ಮುಗ್ದಿದೆ.
ಅಲ್ಲ ಒಂದೇ ಕ್ಲಾರಿಫಿಕೇಶನ್
ಕೂತ್ಕೊಳ್ಳಿ ರೆಡ್ಡಿ
ಅಲ್ಲ, ನೀನ್
ಅವ್ರು ಮಾತಾಡಿದ್ರೆ ಇವ್ರು
ಅವರೇ,
ಹೇಳೋಣ
ಯಾಕೆ ಕ್ಲಾರಿಫಿಕೇಶನ್ ಕೊಡಕ್ಕಿಲ್ಲ?
ಅಧ್ಯಕ್ಷರೇ,
ರೆಡ್ಡಿ ಅವ್ರು ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಅವ್ರು ಹೇಳಿ ಮುಗಿಸ್ಲಿ,
ಒಂದೇ ಒಂದು
ಆಯ್ತು,
ಮುಗಿಸ್ಲಿ ಅಧ್ಯಕ್ಷರೇ,
ಕ್ಲಾರಿಫಿಕೇಶನ್,
ಕೂತ್ಕೊಳ್ಳಿ ನೀವು
ಅವ್ರು ಹೇಳಿ ಮುಗಿಸ್ಲಿ.
ಅವ್ರು
ರೆಡ್ಡಿ ಅವರೇ.
ನಾನು ಒಂದೇ ಕ್ಲಾರಿಫಿಕೇಶನ್ ಅಲ್ಲ, ನಾಗೇಂದ್ರ ಅವ್ರು
ನೀವು ಮಾತಾಡಾಗಿದೆ, ಅವ್ರು ಕೊಡಿ ಅವ್ರಿಗೆ.
ಸುಮ್ಮನೆ ಇಲ್ಲಿ ಅವರು ಇದು ಮಾಡಿದ್ರೆ ನಿಮ್ಮ ಇಲ್ಲಿ ಬೇರೆ.
ಹೇಳ್ದಾಗಿದ್ದಾರೆ, ಒಂದೇ ಕ್ಲಾರಿಫಿಕೇಶನ್ ಅಧ್ಯಕ್ಷರೇ. ಶ್ರೀರಾಮುಲು ಅವರು ಪಾತಾಳದಲ್ಲಿದ್ರು ಕೂಡ ಭರತ್ ರೆಡ್ಡಿ ಅವರನ್ನ ಹುಡುಕಿ ಹುಡುಕಿ ಹೊಡಿತೀನಿ ಅಂತ ಹೇಳಿಲ್ಲ. ವಿಡಿಯೋ ಇದೆ, ಪ್ಲೇ ಮಾಡ್ತೀನಿ.
ಆಯ್ತು, ಮತ್ತೆ ನೋಡುವ, ಇಲ್ಲಿ ಚರ್ಚೆ ಮಾಡ್ರೆ ಆಗ್ತಾ ಇದ್ದಾನೆಲ್ಲ, ಏನ್ ಮಾತಾಡ್ತೀರಿ
ಅಲ್ಲಲ್ಲ ಅಲ್ಲಲ್ಲ, ಒಂದ್ ನಿಮಿಷ ಅಧ್ಯಕ್ಷರೇ.
ಅಲ್ಲ, ಹೊಡಿತಿ ಹೊಡಿತೀನಿ ಅನ್ನಕ್ಕೆ
ನೀವು?
ಏನ್ ಹುಡುಕ್ತಾರೆ ಸ್ವಾಮಿ?
ಪೊಲೀಸರು ಸರ್ಕಾರ
ಏನು?
ಎಲ್ಲಿ ಹುಡುಕ್ತಾರೆ?
ಅಲ್ಲ
ಅವನು ಜೀವಂತ, ಅವನು ಅಲ್ಲ,
Wait ಒಂದ್ ಸೆಕೆಂಡ್ ನಾಗೇಂದ್ರ, ವೇಟ್.
ಅಲ್ಲ, ಒಂದ್ ನಿಮಿಷ
ಅವನಿಗೆ ಎಷ್ಟು ಆಯುಷಿದದ
ಆಯ್ತಪ್ಪ,
ಹೇಳ್ತಾ ಇದ್ದೀನಿ.
ಅಷ್ಟು ಬದುಕಿರ್ತಾನೆ.
ನೀವು ಕೂತ್ಕೊಳ್ಳಿ. ಒಂದ್ ಸೆಕೆಂಡ್
ಅಲ್ಲ,
ಅವನು ಎಲ್ಲೋ ಇದ್ದೇ ಇರ್ತಾನೆ ಅವನು.
ನಾಗೇಂದ್ರ, ನಾಗೆ ಒಂದ್ ಸೆಕೆಂಡ್.
ಸರ್ಕಾರ ಇನ್ವೆಸ್ಟಿಗೇಷನ್ ಮಾಡಿ ಭರತ್ ರೆಡ್ಡಿನ ಬಂಧನ ಮಾಡದೆ ಹೋದ ಪಕ್ಷದಲ್ಲಿ, ಯಾಕಂದ್ರೆ ಭರತ್ ರೆಡ್ಡಿ ಗನ್ಮ್ಯಾನ್ಗಳೇ ಕೊಲೆ ಮಾಡಿರೋ ಕಾರಣ ಭರತ್ ರೆಡ್ಡಿನ ಅರೆಸ್ಟ್ ಮಾಡಿಲ್ಲ ಇದುವರೆಗೂ ಕೂಡ. ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಅಂತಂದ್ರೆ ನಾನು ನಮ್ಮ ಅಧಿಕಾರ ಬಂದ ಮೇಲೆ ಎಲ್ಲಿ ಪಾತಾಳದಲ್ಲಿ ಬಚ್ಚಿದ್ರು ಕೂಡ ಹುಡುಕಿ ಹುಡುಕಿ ಇಟ್ಕೊಂಡು ಬರ್ತೀವಂತ ಅವ್ರು ಹೇಳಿರೋದು.
ಶ್ರೀನಿವಾಸ್
ಅಷ್ಟೇ ಆಗ್ಲಿ, ನೀನು ತಪ್ಪು ಮಾಹಿತಿ ಕೊಡ್ಬೇಡ ಸದನಕ್ಕೆ.
ಕೂತ್ಕೊಳ್ಳಿಪ್ಪ, ಶ್ರೀನಿವಾಸ್ ಕೂತ್ಕೊಳ್ಳಿ.
ಶ್ರೀರಾಮುಲು ಅವ್ರ ಬಗ್ಗೆ ನೀನ್ ತಪ್ಪು ಮಾಹಿತಿ
ನಾನು ಸದಸ್ಯರಿಗೆ ನೋಡಿ,
ಆಯ್ತು, ಮುಗಿಸ್ಲಿ ಅವರು, ಮುಗಿಸ್ಲಿ ಅವ್ರು.
ಕೊಡ್ಲಿಕ್ಕೆ ಹೋಗ್ಬೇಡ.
ನೀವು ಶ್ರೀರಾಮುಲು ಅವರ ಬಗ್ಗೆ ನಾನು
ನೀನ್ ವಾಲ್ಮೀಕಿ ಬ್ಯಾನರ್ನ ಹಿಂಗ ಹರಿದ್ರು ಅಂತ ಹೇಳ್ತಾ ಇದೆಯಲ್ಲ, ಶ್ರೀರಾಮುಲು ವಾಲ್ಮೀಕಿ ನಾಯಕ ಕರ್ನಾಟಕ ರಾಜ್ಯದಲ್ಲಿ ಶ್ರೀರಾಮುಲು ಮುಂದೆ ನಿನ್ನ ಜೀವನದಲ್ಲಿ ನೀನ್ 100 ಜನ್ಮ ಎತ್ತಿದ್ರು ಕೂಡ ಶ್ರೀರಾಮುಲು ನೀನ್ ಬರೋದೇ ಇಲ್ಲ.
ನಾಗೇಂದ್ರ ಮುಗಿಸ್ಲಿ ಅವರು. ಆಯ್ತು ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಅಪ್ಪ.
ಸದನದಲ್ಲಿ
ನೀನ್ ಶ್ರೀರಾಮುಲು ಕಾಲ್ ಧೂಳಿ ಕೂಡ ನೀನ್ ಸಮಾನ ಅಲ್ಲ ನೀನು.
ಜನ ರೆಡ್ಡಿ ಕೂತ್ಕೊಳ್ಳಪ್ಪ ನೀವು. ರೆಡ್ಡಿ ಅವರೇ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಅಲ್ಲ, ನೀನು ಶ್ರೀರಾಮುಲು ಕಾಲ್ ಧೂಳಿ ಕೂಡ ನೀನ್ ಸಮಾನ ಆಗಲ್ಲ ನೀನು.
ಆಯ್ತು, ಕೂತ್ಕೊಳ್ಳಿ ನೀವು.
ಅದೇ ರಾಮುಲು ಬಿಟ್ಟು ಬಂದು ನಾನು
ಆಯ್ತು,
ಏ, ಒಂದ್ಸಲ ನೀನೇನೋ ಗೆದ್ದಿದ್ದಿ, ಅದ್ರ
ಸೋಲ್ಸಿದ್ದೀನಿ ನಾನು. ಆ
ನಾಗೇಂದ್ರ
ಬಗ್ಗೆ ನೀನ್ ಯಾಕೆ ಮಾಡ್ತಾ ಇದ್ದಿ? ನಾಳೆ ನೀನ್ ಗೆಲ್ತಿ ಬಾ ನೀನು.
ಕೂತ್ಕೊಳ್ಳಿ.
ಅಲ್ಲ, ನಾಳೆ ನೀನ್ ಬಾ ನೀನು.
ನೋಡಿ ನಾಗೇಂದ್ರ, ಓಯ್ ಓಯ್ ನಾಗೇಂದ್ರ ಕೂತ್ಕೊಳ್ಳಿ.
ನಾಳೆ ನಾನ್ ನೋಡ್ತೀನಲ್ಲ ನೀನು 28 ಎಲೆಕ್ಷನ್ ನೀನ್ ಏನಾಗ್ತಿ ಅಂತ ನೀನ್ ನೋಡ್ತೀನಿ ನಾನು ಬಾ.
ಈಗ ಏನ್ರಿ ರೆಡ್ಡಿ, ಏನ್ರಿ what are you?
ಆಲ್ರೆಡಿ ಜನ ನೀನು ವಾಲ್ಮೀಕಿ ಹಗರಣದಲ್ಲಿ
ನಿಮ್ಮ ಚಾಲೆಂಜ್ ನಾವು ಸ್ವೀಕಾರ ಮಾಡಿದೀವಿ. ನಾವು ಈ ಕಾಂಗ್ರೆಸ್
ಈಗ
187 ಕೋಟಿ ತಿಂದು ಇವತ್ತು ನೀನು ಅಲ್ಲ
ಪಕ್ಷ ಸ್ವೀಕಾರ ಮಾಡುತ್ತೆ.
ನಿಮ್ ಕೈಗಿದೆ
ಈ ಕಾಂಗ್ರೆಸ್ ಪಕ್ಷ
187
ನಾಗೇಂದ್ರ ಅವರೇ
ನಾನು ಹೇಳ್ತೀನಿ,
ವಾಲ್ಮೀಕಿ ಹೆಸರಲ್ಲಿ ಲೂಟಿ
ನೀವು ಗೆದ್ದು ಬನ್ನಿ,
ನಾನು ಇವತ್ತು
ಮಾಡಿರೋ ನೀನು.
ನಿಮ್ಮದು
ನೀವು ಗೆದ್ದು ಬನ್ನಿ.
15ಕ್ಕೆ 15 ಅಂತ
ನೀವು
ಅಲ್ಲ,
ಒಂದ್ಸಲ
ಕೂತ್ಕೊಳ್ಳಿಯಪ್ಪ,
ನಾನು
187 ಕೋಟಿ
ಏನ್ ಮಾತಾಡ್ತೀರಿ ನೀವು?
ನಿಮ್ ಕಡೆ ಇದೆ, ನಾನು ಜನರ ಕಡೆ ಇದೆ,
ವಾಲ್ಮೀಕಿ ಹೆಸರಲ್ಲಿ
ನಾಗೇಂದ್ರ ಅವರೇ
ಕಡೆ ಇದೆ.
87 ಕೋಟಿ 87 ಕೋಟಿ ಕೂಡ ನಾವು
ಆಯ್ತಪ್ಪ, ಕೂತ್ಕೊಳ್ಳಿ ಅವ್ರೆ.
ನೀನೇನ್ ಮಾತಾಡ್ತೀನಿ ನೀನು ವಾಲ್ಮೀಕಿ ಬ್ಯಾನರ್ ಬಗ್ಗೆ?
ನೀವು ಆಯ್ತು, ಅವ್ರು ಸಮಾಧಾನ ಮಾಡಿವ್ರೆ. ನೀವು ಗೋವಿಂದ ಸಮಾಧಾನ ಮಾಡಿ,
ನೀನು ಅಲ್ಲ,
ನೀವು ಗೆದ್ದು ಬನ್ನಿ.
ವೈಯಕ್ತಿಕವಾಗಿ ಹೋಗ್ತಾರೆ ಇವರು.
ನೀವು ಕೂತ್ಕೊಳ್ಳಿ ಅಲ್ಲ.
187 ಕೋಟಿ ಹಣ ಲೂಟಿ ಮಾಡಿರುವಂತ ನೀನು
ಅವ್ರ ಸದನಕ್ಕೆ ನಾವು ಬೆಳಕು ಚೆಲ್ತಾ ಇದೀವಿ.
ನಾಗೇಂದ್ರ
ನೀವು ವೈಯಕ್ತಿಕವಾಗಿ
ಶ್ರೀರಾಮನ ಬಗ್ಗೆ ವಾಲ್ಮೀಕಿ ಬಗ್ಗೆ ಮಾತಾಡ್ತೀಯ.
ಒಂದ್ ಸೆಕೆಂಡ್ ಕೂತ್ಕೊಳ್ಳಿ
100 ಇದೆ, 100
ನೀವು ಒಬ್ಬರು ಓಟ್ಲಿಂದ ಅವ್ರು ಹಾಕ್ಬೋದಾ?
ಇವತ್ತು ವಾಲ್ಮೀಕಿ
ಹೇಳ್ಕೊಬೋದು ನಾನು.
ಪ್ಲೀಸ್, ಪ್ಲೀಸ್ ಕೂತ್ಕೊಳ್ಳಿ, ಮಾತಾಡಬೇಡಿಯಪ್ಪ.
ಹಗರಣದಲ್ಲಿ ಶಿವಮೊಗ್ಗದಲ್ಲಿ ಒಬ್ಬನು ಸಾಯ್ತಾನೆ.
ಅವರು ಮಾತಾಡಂಗಿಲ್ಲ.
ಒಂದ್ ಸೆಕೆಂಡ್
ಅಲ್ಲ, ವಾಲ್ಮೀಕಿ ಹಗರಣದಲ್ಲಿ
ನಾಗೇಂದ್ರ, ನಾಗೇಂದ್ರ,
ಪ್ರಶ್ನೆ ಇಲ್ಲ.
ಅಲ್ಲ ಅಧ್ಯಕ್ಷರೇ,
ಅಧ್ಯಕ್ಷರೇ,
ಏನಪ್ಪ ಏನು ಸೀರಿಯಸ್ ಬರೋದು?
ಅಲ್ಲ ಮಾತಾಡ್ತೀನಿ ನಾನು.
ಇರುವೆಲ್ಲ ಮುಗಿಬಿಡಿ. ರಡ್ಲ ಕೊಡ್ಚಿತ್ತ, ರಡ್ಲ ಕೊಡ್ಚಿ.
ಅಲ್ಲ ಅಧ್ಯಕ್ಷರೇ, ಅಧ್ಯಕ್ಷರೇ ಒಂದ್ ಮಾತನ್ನ ಹೇಳ್ತಾ ಇದ್ದೀನಿ.
ಕೂತ್ಕೊಳ್ಳಿ ನಾಗೇಂದ್ರ, ಕೂತ್ಕೊಳ್ಳಿ ನಾಗೇಂದ್ರ, ಇಬ್ರು ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಅಲ್ಲ ಅಧ್ಯಕ್ಷರೇ, ಇದು ಯಾವ ನ್ಯಾಯ ಸರ್ ಇದು? ಅಧ್ಯಕ್ಷರೇ,
ನಾನು
ಮೈಕ್ ಆಫ್ ಮಾಡಿ
ನಾನು ಅವ್ರಿಗೆ
ಅಣ್ಣ ನೀವು
ನೀವು
ವೈಯಕ್ತಿಕ
ಕೂತ್ಕೊಂಡ್ರೆ ನಾನು ಮಾತಾಡ್ತೀನಿ.
ಕೂತ್ಕೊಳ್ಳಿ.
ಬಗ್ಗೆ ನಾನು ಹೋಗ್ತಾ ಇಲ್ಲ, ವೈಯಕ್ತಿಕ ಟೀಕೆಗೆ ಹೋಗ್ತಾ ಇಲ್ಲ.
Sit down.
ಅಲ್ಲ ಒಂದ್ ನಿಮಿಷ ನಾನು ಹೇಳ್ತಾ ಇದ್ದೀನಿ
ಕೂತ್ಕೊಳ್ಳಿ ಅಂತ ಹೇಳ್ತೇನೆ ನಾನು.
ನನ್ನ ಪಕ್ಷಕ್ಕೆ ನಾನು ಸಮರ್ಥನೆ
You sit down.
ಅಧ್ಯಕ್ಷ.
ಮಾಡ್ಕೊಂತಾ ಇದ್ದೀನಿ,
ಅಲ್ಲ ನಾನು ಕೊಡ್ತೀನಿ, ಅವ್ರು
ನಾನು ಮತ್ತೆ ಕೂತ್ಕೊಳ್ಳಿ, ಮಾತಾಡ್ಬೇಡಿ.
ನನ್ನ ಪಕ್ಷಕ್ಕೆ ನಾನು ಸಮರ್ಥನೆ ಮಾಡ್ಕೊಂತಾ ಇದ್ದೀನಿ, ನನ್ನ ಪಕ್ಷಕ್ಕೆ ಅಧ್ಯಕ್ಷರಿಗೆ ಸಮರ್ಥನೆ
ಮಾತಾಡಿದ ಮೇಲೆ ಮತ್ತೆ ನನಗೂ ಮಾತಾಡ್ಲಿಕ್ಕೆ ನೀವು ಅವಕಾಶ ಕೊಡ್ಬೇಕು.
ಆಯ್ತಪ್ಪ, ಸರಿಪಡಿಸ್ತೀನಿ ಹೋಗಿ.
ಮಾಡ್ಕೊಂತಾ ಇದ್ದೀನಿ. ಅದರಲ್ಲಿ ತಪ್ಪು ಯಾರು ಅಂತ ತನಿಖೆ ಮಾಡ್ಲಿ.
ಅಲ್ಲಿ ಮಾತಾಡಪ್ಪ, ಕೂತ್ಕೊಳ್ಳಿ. ಸಿಡೌನ್, ಕೂತ್ಕೊಳ್ಳಿ.
ಜನ ಗೆಲ್ಲಿಸ್ತಾರೆ, ಜನ ಸೋಲಿಸ್ತಾರೆ.
ಈಗ ನೀವೀಗ ಕೂತ್ಕೊಳ್ಳಿ. ಯಾಕೆ ನೀವು ಮಾತಾಡ್ತೀರಿ?
187 ಕೋಟಿ ವಾಲ್ಮೀಕಿ ಹಗರಣದಲ್ಲಿ ಲೂಟಿ
ನಾನು 187 ಕೋಟಿಯಲ್ಲಿ
ನಾಗೇಂದ್ರ ಕೂತ್ಕೊಳ್ಳಿ.
ಮಾಡಿರುವವನು ಅವರು ವಾಲ್ಮೀಕಿ ಬಗ್ಗೆ ಮಾತಾಡ್ತಾರ?
187 ಕೋಟಿ ರಿಕವರಿ ಆಗಿದೆ. ಅದು
ಸರಿ, ಅವನು
ಅಲ್ಲ ಅಲ್ಲ,
ಎಲ್ಲಿಗೆ ಹೋಗಿದೆ ಅಂತ ಹೇಳಿ ನಿಮಗೂ ಗೊತ್ತಪ್ಪ.
ಜನಾರ್ದನ್ ರೆಡ್ಡಿ ಅವರು ಕೂತ್ಕೊಳ್ಳಿ.
187 ಕೋಟಿ ಲೂಟಿ ಮಾಡಿರುವಂತವನು, 187 ಕೋಟಿ ಲೂಟಿ ಮಾಡಿರುವಂತವನು ಇವತ್ತು ನನ್ನ ಮೇಲೆ CBI ಕೇಸ್ಗಳು ಆಗೋದಕ್ಕೆಲ್ಲ ಕಾರಣ ಆಗಿರುವಂತವನು
ನೋಡಿಯಪ್ಪ, ಒಂದ್ ಸೆಕೆಂಡ್ ನೋಡಿ. Nagendra ಅವರೇ ಕೂತ್ಕೊಳ್ಳಿ. ನೋಡಿ ನೋಡಿ,
ಇದು ಸರಿಯಾದ ನೀವು ಮಾತಾಡಿದಿರಿ,
ಇವತ್ತೇನ್ ಮಾತಾಡ್ತಾನೆ?
ಜನಾರ್ದನ್ ಕೂತ್ಕೊಳ್ಳಿ ಈಗ.
ಅಲ್ಲ, ಅವನು ಭರತ್ ರೆಡ್ಡಿನ ಸಮರ್ಥಿಸ್ಕೊಡೋದಕ್ಕೆ ನೀನು ಇವತ್ತು
ನೀವು ಮಾತಾಡಿದಾಗ ಅವ್ರು ಕೇಳಿದಾರೆ.
ಒಂದ್ ಸೆಕೆಂಡ್ ಅಪ್ಪ, ಒಂದ್
ಮಾತಾಡ್ತೀಯ ನೀನು?
ಯಾಕೆ ಭರತ್ ರೆಡ್ಡಿ ಬಗ್ಗೆ ನಾನು ಹೊಗಳಿದ್ದೀನ?
ಸೆಕೆಂಡ್. ಅಲ್ಲಿ ಹೋಗಿ ಸಮಾಧಾನ ಮಾಡಿಬಿಟ್ಟು ನೀವು ಇಲ್ಲಿ ಯಾಕೆ ಮಾತಾಡ್ತೀರಿ?
ನಾನು ಭರತ್ ರೆಡ್ಡಿ ಅಲ್ಲ ಇಲ್ಲಿ, ನಮ್ಮ ಕಾಂಗ್ರೆಸ್ ಪಕ್ಷ ಇದು.
ನೀವು ಮೇಡಿ ಕೀಪ್ ಕ್ವೈಟ್. ನಾಗೇಂದ್ರ
ಭರತ್ ರೆಡ್ಡಿ ಅಲ್ಲ ಇಲ್ಲಿ, ಭರತ್
ಅದೇ ಪ್ರೈವೇಟ್ ಗನ್ಮ್ಯಾನ್ಗಳನ್ನ
ಆಯ್ತು, ನೀವು ಯಾಕೆ ಮಾತಾಡ್ತೀರಿ?
ರೆಡ್ಡಿ ಅಲ್ಲ. ನಮ್ಮ
ಇಟ್ಕೊಂಡು ಮನೆಗಳ
ಅವ್ರು ಸಮಾಧಾನ ಮಾಡಿ ಅಲ್ಲಿ ಹೋಗಿ.
ಸರ್ಕಾರದ ಮೇಲೆ ತಾವು ಗಂಭೀರವಾದಂತಹ ಆಪಾದನೆ ಮಾಡಿದ್ದೀರಿ ನೀವು
ಮೇಲೆ ಬಂದು ಗುಂಡು ದಾಳಿ ಮಾಡಿ ಪೆಟ್ರೋಲ್ ಬಾಂಬ್ಗಳು ಹಾಕಿದ್ರೆ
ಸುರೇಶ್ ಅವನು ಕೂತ್ಕೊಳ್ಳಿ
ನಮ್ಮ
ನೀನು
ಸರ್.
ಸರ್ಕಾರದ ಮೇಲೆ.
ಕಾಂಗ್ರೆಸ್ ಪಕ್ಷನಾ?
ನನಗೆ ಭರತ್ ರೆಡ್ಡಿ ಅಂದ್ರೆ ನನ್ನ ತಮ್ಮ ಅಲ್ಲ, ಅಣ್ಣ ಅಲ್ಲ, ಅವ್ನು ನಮ್ಮ
ನಾಗೇಂದ್ರ, ನಾಗೇಂದ್ರ, ಜನಾರ್ದನ್ ರೆಡ್ಡಿ ಅವರೇ, ಜನ ನೋಡಿ, ಒಂದ್ ಸೆಕೆಂಡ್,
ಅಲ್ಲ, ಇಂಥವ್ರು ಸಮರ್ಥನೆ ಮಾಡ್ತೀರಿ
ಮಾತಾಡಕ್ ಹೋಗ್ಬೇಡಿ, ಅಲ್ಲಿ ಮಾತಾಡ್ರಿ.
ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ಅಧ್ಯಕ್ಷರೇ? ಅಲ್ಲ,
ಅಲ್ಲ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ನಾನು ಶಾಂತ
ನಾನು ಕಾಂಗ್ರೆಸ್ ಪಕ್ಷದ ಬಗ್ಗೆ ನಾನು
No, sit down.
ರೀತಿಯಿಂದ
ಆಯ್ತು, ನೀವು
ಮಾತಾಡ್ತಾ ಇಲ್ಲ.
ನಾನು
ಕೂತ್ಕೊಳ್ಳಿ ಈಗ.
ನಾನು
ಹೇಳಿದ್ದೀನಿ, ನಾನು ಶಾಂತ
ನೀವು
ಯಾವತ್ತೂ ಕೂಡ ಇಲ್ಲಿ
ರೀತಿಯಿಂದ ಅವ್ರಿಗೆ
ಕೂತ್ಕೊಳ್ಳಿ.
ಪಾರ್ಟಿನೇ ತಗೊಂಡ್ ಬರಬೇಡ ನೀನು.
ಆಯ್ತು, ಒಂದ್ ಸೆಕೆಂಡ್
ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೆ.
ಅಂದ್ರೆ ಇವತ್ತು ಪೆಟ್ರೋಲ್ ಬಾಂಬ್ಗಳು ಹಾಕಿ ಪ್ರೈವೇಟ್ ಗನ್ಮ್ಯಾನ್ಗಳಿಂದ ಫೈರಿಂಗ್ ಮಾಡಿ ನಿಮ್ಮ ಕಾರ್ಯಕರ್ತರೇ ಸತ್ತಿದ್ರು ಕೂಡ ನೀನ್ ಸಮರ್ಥನೆ ಮಾಡ್ಕೊಂತೀಯ ಅಂತಂದ್ರೆ
ನೀವು ಕೂತ್ಕೊಳ್ಳಿ ಈಗ. ಒಂದ್ ಸೆಕೆಂಡ್, ಯಾಕೆ ಮಾತಾಡ್ಬೇಡಿ ಈಗ, ಕೂತ್ಕೊಳ್ಳಿ. ಮೈಕ್ ಆಫ್ ಮಾಡಿ ಅಲ್ಲಿ, ಮಾತಾಡ್ಬೇಡಿ. ಆಯ್ತು, ನೀವೀಗ
ನಾನು ಸಮರ್ಥನೆ ಮಾಡ.
ಏನರ್ಥ? ಯಾವ ಸಂದೇಶ?
ಈಗ ನಾನು ಹೇಳಿ ಕೇಳಿ. ಅಲ್ಲಿ ಸಿಕ್ ಕೂತ್ಕೊ ನಾಗೇಂದ್ರ. ಆಯ್ತಪ್ಪ, ನೀವು ಕೂತ್ಕೊಳ್ಳಿ. ನಾಗೇಂದ್ರ ಸ್ವಾಮಿ ಅವರೇ ಕೂತ್ಕೊಳ್ಳಿ. ಎಲ್ಲ ಸಮಾಧಾನ. ಒಂದ್ ಸೆಕೆಂಡ್, MB Patil ಅವರು please. One second, one second. MB Patil ಅವರೇ ಒಂದ್ ಸೆಕೆಂಡ್ ಕೂತ್ಕೊಳ್ಳಿ. ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಯಾರು ಮಾತಾಡಲ್ಲ. MB Patil, Sunil ಯಾರು ಕುಲ್ಲಲೆ ಪೋದು ಏನೇನೆ ಅತ್ತ ನೀ ಕುಲ್ಟ ಮನ್ಲೆ. ಈಗ ಆಯ್ತಪ್ಪ, ಒಂದ್ ಸೆಕೆಂಡ್ ಮಧ್ಯಮ ಕೂತ್ಕೊಳ್ಳಿ. ಅಯ್ಯೋ, ರೆಸ್ಪಾನ್ಸಿಬಲ್ ಪರ್ಸನ್ ಈ ಅಸೆಂಬ್ಲಿಯಲ್ಲಿ. ನೀವು ಗಂಟೆ ಕಡಿಮೆ ಆಗ್ಬೋದು, ಜಾಸ್ತಿ ಆಯ್ತು, ಕೂತ್ಕೊಳ್ಳಿ ಈಗ. ಒಂದ್ second, ಒಂದ್ second Nagendra, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಎಲ್ಲರಿಗೂ ಕೂಡ ಗೊತ್ತಿದೆ ಅವರು ಮಾತಾಡುವ ಯಾರು ಕೂಡ ಮಾತಾಡಲಿಲ್ಲ ಅಂತ ಹೇಳಿ. ನಾನು ಮತ್ತೆ ಹೇಳ್ತೇನೆ, ನಿನ್ನೆ ತಾವೆಲ್ಲ ಕೂಡ ವಿಚಾರ ಮಾತಾಡಿದ್ದೀರಿ. ಅವ್ರು ಏನ್ ಆಯ್ತು ನೋಡಿ, ಆಯ್ತು, I can understand, please ಕೂತ್ಕೊಳ್ಳಿ ಎಲ್ಲರೂ ಕೂಡ. ಆಯ್ತು ನಾಗೇಂದ್ರ, ಕೂತ್ಕೊಳ್ಳಿ ಒಂದು ನಿಮಿಷ.
ಒಂದ್ ಸೆಕೆಂಡ್ ನೋಡಿ, ಅಲ್ಲಿ ಆದಂಥ ವಿಚಾರ ತಾವು ಪ್ರಸ್ತಾವನೆ ಮಾಡೋದು ಫಸ್ಟ್ ನಾನು ಬೇಡ ಅಂತ ಹೇಳಿದ್ದೆ. ಇಲ್ಲ, ನನಗೆ ಒಂದೇ ನಿಮಿಷ 2 ನಿಮಿಷ ಅಲ್ಲಿ ಮುಗಿಸ್ತೇನೆ ವಿಚಾರ ಅಂತ ತಾವು ಹೇಳಿದ್ದೀರಿ. ಅದಕ್ಕೆ ಕೆಲವಾದ ಒಂದು ಕ್ಲಾರಿಫಿಕೇಶನ್ ಇತ್ತು, ಅವರು ಮಾತಾಡ್ತಿದ್ದಾರೆ. ನಾನು ಹೇಳ್ದೆ ಕೇಳಿ, ಪ್ರತಿಯೊಂದು ಕೂಡ ನೀವು ಅದು ಇದು ಕೋರ್ಟದಲ್ಲಿ ಜಡ್ಜ್ ಆಗ್ತದೆ ಇಲ್ಲಿ. ನಾವೊಂದು ಕೇಳಿ, ನಾವು ಹೇಳಿ ನೀವೇನೆ ನಮ್ಮ ಸಮಸ್ಯೆ ಕಡಿಮೆ ಆಗ್ಬೇಕಾ, ಸಮಸ್ಯೆ ಜಾಸ್ತಿ ಆಗ್ಬೇಕಾ? ಒಂದು ಆಯ್ತು, ಒಂದ್ ಸೆಕೆಂಡ್ ಮಾತಾಡ್ಬೇಡಿ. ಆಯ್ತಪ್ಪ, ಒಂದ್ ಸೆಕೆಂಡ್ ಆಯ್ತು, ಅದನ್ನ ಹೇಳಿ ಅದನ್ನೇ ಓಕೆ ಆಯ್ತು, ಅಲ್ಲಿ ಮುಗಿಸಿ ಆಯ್ತು, ಮುಗಿಸಿ ಈಗ ಚರ್ಚೆ ಬೇಡ.
ಮಾನ್ಯ ಅಧ್ಯಕ್ಷ,
ಆಯ್ತು, ಒಂದ್ ಸೆಕೆಂಡ್ ಚರ್ಚೆ ಬೇಡ, ಒಂದ್ ಸೆಕೆಂಡ್ ನಾಗೇಂದ್ರ.
ಇನ್ನೊಂದು ಅಧ್ಯಕ್ಷರೇ, ಅಲ್ಲ, ನಿಮ್ಮ ಚೇಂಬರ್ ಅಲ್ಲಿ ಅವರು ತಗೊಂಡ್ ಬರ್ಲಿ ವಿಡಿಯೋಗಳು, ನಾನು ತಗೊಂಡ್ ಬರ್ತೀನಿ, ನೀವೇ ಇಟ್ಕೊಂಡ್ಬಿಟ್ಟು ನೋಡಿ, ನೀವು ತೀರ್ಮಾನ ಮಾಡ್ರಿ, ನೀವು ಹೇಳ್ತೀನಿ ನಾನು.
ಇಲ್ಲಿ 100 ಕೆಲಸದ ಮಾರಿ ನಿಮ್ಮ ವಿಡಿಯೋ ಕೂಡ ನಾನೆಲ್ಲಿ ನೋಡ್ಲಿಕ್ಕೆ ಆಗ್ತದೆ ನಿಮ್ಗೆ? ಎಂತ ಮಾಡುದಿಲ್ಲ ನೀವು ಕೂತ್ಕೊಳ್ಳಿ ಈಗ. ಒಂದ್ ಸೆಕೆಂಡ್ ನಾಗೇಂದ್ರ, ಒಂದ್ ಸೆಕೆಂಡ್ ಹೇಳ್ತಾ ಇಲ್ಲ, ಒಂದ್ ಸೆಕೆಂಡ್ ಅಪ್ಪ, ಒಂದ್ ಸೆಕೆಂಡ್. ನೋಡಿ ಏನಾಗಿದೆ, ಯಾವ್ದಾಗಿದೆ ಏನೆಲ್ಲ ಕೂಡ ಅದು ತನಿಖೆ ನಡೀತಾ ಇದೆ, ತನಿಖೆ ಮುಖಾಂತರ ಬರ್ತದೆ, ಮತ್ತೆ ಅಲ್ಲಿ ಕೋರ್ಟ್ ಇದೆ. ಒಂದ್ ಸೆಕೆಂಡ್, ಯಾಕೆ ಯಾಕೆ ನೀವು ಮಾತಾಡಿ MB Patil ಅವರೇ, ನೀವೆಲ್ಲರೂ ಕೂಡ ಸಮಸ್ಯೆ ಬಗೆಹರಿಸಲಿಕ್ಕೆ ಪ್ರಯತ್ನ ಅಲ್ಲದೆ ನಾವು ಸಮಸ್ಯೆ ಜಾಸ್ತಿ ಆಗ್ಲಿಕ್ಕೆ ನಮ್ಮ ಇಲ್ಲಿ ಉದ್ದೇಶ ಏನಿದೆ, ಇಲ್ಲಿ ಮಾತ್ರ ಅಲ್ಲ, ನಿಮ್ಮ ಊರಲ್ಲಿ ಕೂಡ ಒಂದು ಅಟ್ಮಾಸ್ಫಿಯರ್ ಕಡಿಮೆ ಆಗಬೇಕು, ಉತ್ತಮವಾದ ವಾತಾವರಣ ನೀವು ಬರಬೇಕು.
ಇಲ್ಲ, ಅರೆಸ್ಟ್ ಮಾಡ್ಬೇಕಲ್ಲ.
ಆದ ಕಾರಣ ತಾವು ಹೇಳಿದ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದಾರೆ. ಅದಕ್ಕೆ ಪ್ರತಿಯೊಂದು ಆ ಕಡೆ ಮಾತ್ರ ಇಲ್ಲಿ ಮುಗಿಲಿಕ್ಕೆ ಸಾಧ್ಯ ಉಂಟಾ? ಎಲ್ಲಿ ಯಾರಿಗಾದ್ರು ಮುಗಿಲಿಕ್ಕೆ ಸಾಧ್ಯ ಉಂಟಾ ಅಲ್ವಾ? ಇದರಲ್ಲಿ ಮತ್ತೆ ನಾನು ಸರಿ, ಅವನು ತಪ್ಪು, ನಾನು ದೊಡ್ಡ, ಅದು ಆಗುದಿಲ್ಲ. ಇಲ್ಲಿ ಅವರ ಅಭಿಪ್ರಾಯ ಅವರು ಹೇಳ್ತಾರೆ, ತಾವು ತಾಳ್ಮೆಂದಿರಿ. ಮತ್ತೆ ಅವ್ರು ಹೇಳ್ದಾಗೆ ಯಾರ ಹೆಸರು ಕೂಡ ಪ್ರಸ್ತಾವನೆ ಆಗುದು ಬೇಡ. ನೀವು ಕೂಡ ನಿನ್ನ ಹೆಸರು ಕೆಲವರ ಹೆಸರು ಪ್ರಸ್ತಾವನೆ ಮಾಡಿದ್ದೀರಿ, ಅದಕ್ಕಾಗಿ ಅವರು ಕೂಡ ಮಾಡಿದ್ದಾರೆ. ತಾವು ಬಹುತೇಕ ಎಲ್ಲ ವಿಚಾರ ತಾವು ಕೂಡ ಹೇಳಿದ್ದೀರಿ. ಬೇರೆ ಏನೋ ಜನರಲ್ ಆಗಿ ಏನಾದ್ರು ಹೇಳಲಿಕ್ಕಿದೆ ಅದು ಹೇಳಿ ಬೇಗ ಮುಗಿಸಿ. ಯಾಕೆಂತ ಹೇಳಿದ್ರೆ one thing, this is assembly, ಇದು ಬೇರೆ ಹೊರಗೆಲ್ಲ ನೀವು ಒಟ್ಟಾರೆ ಅಲ್ಲಿ ಹೊರಗಡೆ ಮಾತಾಡೋ ಈ ರೀತಿಯಲ್ಲಿ ಮಾತಾಡೋ ಆಗ್ತದ?
ಆ ಚೇರಿಂದ ತಾವು ಹೇಳ್ತಾ ಇದ್ರಿ
ಮತ್ತೆ ರಾಜ್ಯಪಾಲ ಒಂದ ನಿರ್ಣಯದಲ್ಲಿ ಅವರು ಲಾ ಅಂಡ್ ಆರ್ಡರ್ ಬಗ್ಗೆ ನೀವು ಮಾತಾಡೋದಕ್ಕೆ ಅವ್ರು ಮಾತಾಡಲಿಕ್ಕೆ ಬಂದಿದ್ದಾರೆ.
ಅಲ್ಲ, ತಾವು ಆ ಒಂದು ಸ್ಥಾನದಿಂದ ತಾವು ಹೇಳ್ತಾ ಇದ್ರಿ ಬಳ್ಳಾರಿಯನ್ನ ಶಾಂತಿಯುತವಾಗಿ ಮಾಡ್ಬೇಕಂತ.
ಆಯ್ತು, ಅಲ್ಲಿ ಇಡೀ ರಾಜ್ಯವನ್ನೇ ಓಕೆ ಓಕೆ, ಮುಂದಕ್ಕೆ ಹೋಗ್ಲಿ.
ಇದು ನಮ್ಮ ಪ್ರಥಮ ಆದ್ಯತೆ, ನಮ್ಮ ಕಾಂಗ್ರೆಸ್ನ ಪ್ರಥಮ ಆದ್ಯತೆ, ನಮ್ಮ ಸರ್ಕಾರದ ಪ್ರಥಮ ಆದ್ಯತೆ.
ಆಯ್ತು, ನಾಗೇಂದ್ರ ಗೊತ್ತಿದೆ, ಮುಂದಕ್ಕೆ ಹೋಗ್ಲಿ ಇದು.
ಅವರು ಕೇಳಿ, ನಾವು ಮಂತ್ರಿ ಇದ್ದಾಗ, ಅವರು ಮಂತ್ರಿ ಇದ್ದಾಗ ಅವರು ಇದ್ರು, ಅವರು ಶಾಂತಿ ರೀತಿಯಿಂದ ಕಾಪಾಡ್ಕೊಂಡ್ ಬಂದ್ರು. ನಾವು ಅದಕ್ಕಿಂತ ಜಾಸ್ತಿ ಶಾಂತಿಯಿಂದ ಕಾಪಾಡ್ಕೊಂಡು ಬಂದಿದ್ದೀವಿ.
ವೆರಿ ಗುಡ್, ಓಕೆ, ಆಯ್ತು, ಮುಂದೆ ನೆಕ್ಸ್ಟ್ ನೆಕ್ಸ್ಟ್ ಚರ್ಚೆ ಮಾಡಬೇಡಿ.
ಎರಡನೇ ತಪ್ಪಿಲ್ಲ, ನಾವು ಹೇಳ್ತಾ ಇದೀವ, ನಾವು ವೈಯಕ್ತಿಕ ಟೀಕೆಗೆ ಹೋಗಿದೀವ? ನೋಡ್ರಿ, ನೀವು ನನ್ನನ್ನು ಸೋಲ್ಸ್ಬೇಕಾ? ಸೋಲ್ಸ್ಕೊಳ್ಳಿ. ಜನತಾ ನ್ಯಾಯಾಲಯದಲ್ಲಿದೆ ನನ್ನ ಸತ್ತ, ನಾನ್ ತೋರಿಸ್ತೀನಿ, ನಿಮ್ ಸತ್ತ ನೀವು ತೋರಿಸಿ, ನಾನ್ ಸ್ವೀಕಾರ ಮಾಡ್ತೀನಿ.
ಆಯ್ತು, ನೆಕ್ಸ್ಟ್ ನೆಕ್ಸ್ಟ್ ಆಯ್ತು, ಮತ್ತೆ ಮುಂದಕ್ಕೆ ಹೋಗ್ಲಿ, ಚರ್ಚೆ ಬೇಡದ್ರಲ್ಲಿ.
ಅದ್ರಲ್ಲಿ ಎರಡನೇ ಪಾಯಿಂಟ್ ಇಲ್ಲ. ಅದ್ರಲ್ಲಿ ನಮ್ಮನ್ನು ಸೋಲ್ಸ್ತೀರಾ?
ಆಯ್ತು, ನಾಗೆ ಮುಂದಕ್ಕೆ ಹೋಗ್ಲಿ.
ಸೋಲ್ಸ್ಕೊಳ್ಳಿ, ನಾವು ಮಾಡ್ತೀವಿ. ನಾನು ಇವತ್ತು ಮಾತಾಡಿದ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿ ಮೇಲೆ, ಮಾನ್ಯ ಉಪಮುಖ್ಯಮಂತ್ರಿ ಮೇಲೆ ಗಂಭೀರವಾದಂತ ಆರೋಪ ಮಾಡಿದ್ದಕ್ಕೆ ನಾನು ನನ್ನ ಸರ್ಕಾರನ ಹಿಂದೆ ಹಾಕೊಂಡು ಬರ್ಲಿಲ್ಲ ಅಂದ್ರೆ ಯಾರು ಬರ್ತಾರೆ ಸ್ವಾಮಿ?
ಸುಮ್ಮನೆಪ್ಪ. ಓಕೆ, ನೆಕ್ಸ್ಟ್.
ಅವ್ರು ಹೇಳಿದ್ರು, ಅವ್ರು ನಿನ್ನೆ ಮಾತಾಡೋಂಥ ಸಂದರ್ಭದಲ್ಲಿ ನಾವು ಯಾರು ಕೂಡ ಚಕರ ಎತ್ತಲಿಲ್ಲ. ಅವರು ಕೂಡ ರಿಕ್ವೆಸ್ಟ್ ಆಗಿ ಕೇಳ್ಕೊಂಡ್ರು, ನಾವು ಅದಕ್ಕೆ ಸ್ವಾಗತ ಮಾಡ್ತೀವಿ.
ಓಕೆ, ನೆಕ್ಸ್ಟ್.
ನಿಮ್ಮ ರಿಕ್ವೆಸ್ಟ್ನ ನಾವು ಸ್ವಾಗತ ಮಾಡ್ತೀವಿ. ನಮ್ದು ಇನ್ನೊಂದು ರಿಕ್ವೆಸ್ಟ್ ಇದೆ. ಅವರು ಅವತ್ತಿನ ಮಾನ್ಯ ದಿನಾಂಕ 17/1/2026ರಲ್ಲಿ ಬಹಿರಂಗ ಸಭೆಯಲ್ಲಿ ಅವರು ಚಾಲೆಂಜ್ ಆಗ್ತಾ ಇರೋದು.
ಆಯ್ತು,
ಅವ್ರನ್ನ ಇಲ್ಲ, ಅಧ್ಯಕ್ಷರೇ, ಬಳ್ಳಾರಿ ಮಲ್ಟಿಕಲ್ಚರ್ ಇರೋಂಥದ್ದು ಊರು. ನಮ್ಮ ಬಳ್ಳಾರಿ ಬಗ್ಗೆ ನಮಗೆ ಗೊತ್ತು, ಹುಟ್ಟು ಬೆಳೆದಂಥ ಊರಲ್ಲಿ ಅಲ್ಲಿ ಬೇರೆ ಬೇರೆ ರೀತಿಯಾದಂಥ ಒಂದು ಮಾತು ಹೇಳ್ಬಿಟ್ರೆ ಹತ್ತಕ್ಕೆ ಹರಡ್ಬಿಡ್ತವೆ. ಒಂದು ಸುಳ್ಳನ್ನ 100 ಸರ್ತಿ ಹೇಳಿ ಹೇಳಿ ಸತ್ಯನ ಮಾಡಿಬಿಡ್ತಾರೆ. ಅದ್ಯಾವುದೋ ಸಿನಿಮಾದಲ್ಲಿ ಶರಪಂಜರಣ ಆ ಕಲ್ಪನಾಗೆ, ಕಲ್ಪನಾ ಅಮ್ಮನವ್ರಿಗೆ ಆ ಇದರಲ್ಲಿ ಆ ಹೀರೋನ ಯಾರೋ ಬಂದು ನೀನು ಹುಚ್ಚಿ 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 ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅವಳು ಹುಚ್ಚಿ ಇರಲ್ಲ, ಲಾಸ್ಟ್ಗಳು ಇದನ್ನ ನೋಡಿ ನೋಡಿ ಹೌದು ನಾನು ಹುಚ್ಚಿ ಅಂತ ಹೇಳಿ ಹೇಳಲಿಕ್ಕೆ ಅವ್ರ ಬಾಯಿಯಿಂದ ಹೇಳ್ತಾರೆ. ಆ ರೀತಿ ಅಂತ ಬಳ್ಳಾರಿ, ನಮ್ಮ ಬಳ್ಳಾರಿ ಒಂದು ಸುಳ್ಳನ್ನ ಸತ್ಯ ಮಾಡ್ಲಿಕ್ಕೆ ಹೊರಡುವಂಥದ್ದನ್ನ ನಮ್ಮ ಕಳಕಳಿಯ ಮನವಿ ಇದೆ.
Okay
ಅವರು ಇವತ್ತೇನು ಆ ವೇದಿಕೆ ಮೂಲಕ ಅವ್ರು ಚಾಲೆಂಜ್ ಮಾಡ್ತಾರಲ್ಲ, ಆ ಚಾಲೆಂಜನ್ನು ಕೂಡ ನಾವು ಸ್ವೀಕಾರ ಮಾಡ್ಲಿಕ್ಕೆ ಕಾಂಗ್ರೆಸ್ ಪಕ್ಷ ತಯಾರಿದೆ.
okay, next.
ಇವತ್ತೆರಡನೇ ಮಾತಿಲ್ಲ ಅದರಲ್ಲಿ, ನಾವು ತಯಾರು ತಗೊಂತಿದೀವಿ.
ಆಯ್ತು,
ನಾವು ಗನ್ಮನ್ಗಳ ಬಗ್ಗೆ ನಾವು ಮಾತಾಡಿದ್ವಾ
ಇದಾನಷ್ಟೇ.
ಕೂತ್ಕೊಳ್ಳಿ.
ಅಲ್ಲ, ಅವ್ರು ಏನ್ ಮಾತಾಡ್ತಾ
ಅಣ್ಣ ಜನಾರ್ದನ್ ರೆಡ್ಡಿ ಅಣ್ಣ, ಯಾಕಣ್ಣ ನಿಮ್ಗೆ
ನೀವು ಯಾಕೆ ಮಾತಾಡಿದ
ಇದ್ದಾರೆ?
ಈ ಆವೇಶ?
ಅಲ್ಲ, ಏನ್
ರೆಡ್ಡಿ?
ನಮ್ಮ
ಮಾತಾಡ್ತಾ ಇದ್ದೀನಿ ನೀನು?
ಆಯ್ತು, ನೆಕ್ಸ್ಟ್.
ಬಗ್ಗೆ ಯಾಕೆ ನಿಮ್ಗೆ ಆವೇಶ?
ಅಲ್ಲ ಅಲ್ಲ
ನಾವು ಯಾವತ್ತ
ಆಯ್ತು, ನೀವು ಪ್ರತಿಯೊಂದಕ್ಕೆ ಉತ್ತರ ಕೊಡ್ಬೇಕು. ಆಯ್ತು ನಾಗೇಂದ್ರ, ನಾಗೇಂದ್ರ ನೀವು ಮುಂದುವರಿಸಿ. ಆಯ್ತು, NY ನಂಜೇಗೌಡರು, NY ನಂಜೇಗೌಡರು.
ನಾವು ಶಾಂತ ರೀತಿಯಿಂದನೇ ಮಾತಾಡ್ತಾ ಇದ್ವಿ. ನಾವೇನಾದ್ರೂ ಅಲ್ಲ, ನಾವು ನಿಮ್ಗೆ ಚಕರ ಎತ್ತಿದ್ವ?
ರೆಡ್ಡಿ ಅವರೇ, ಬಂಧನ ಮಾಡಿಲ್ಲ ಅಂದ್ರೆ ಹುಡ್ಕುಡ್ಕಿ ಹೊಡೆದ್ ಬಿಡ್ತೀರಾ ಹಂಗಾರೆ?
ನಾವು ನೀವು ನಮ್ಮ ಮೇಲೆ ಏನ್ ಹೇಳಿದ್ರು ಕೂಡ ನಾವು ಚಕರ
ಆಯ್ತು
ಅವನಿಗೆ
ಎತ್ತಿದ್ವ?
ನಾಗೇಂದ್ರ,
ನಮ್ಮ ನಮ್ಮ ಅಧ್ಯಕ್ಷರೇ,
ಹುಡ್ಕಿ ಹೊಡಿತೀರಾ? ಹುಡ್ಕಿ
ಕಂಕ್ಲೂಡ್
ನಮ್ಮದು ಒಂದೇ ಅಲ್ಲ
ಹೊಡಿತೀರಾ ಬಂಧನ ಮಾಡಿಲ್ಲ ಅಂದ್ರೆ?
ಕಂಕ್ಲೂಡ್. ಸುರೇಶ್ ಕಂಕ್ಲೂಡ್ ಮಾಡಿ.
ಅಲ್ಲ ನೋಡಿ, ಸರ್ಕಾರ ತನಿಖೆ ನಡೆಸ್ತಾ ಇದೆ.
ನಾನೇನ್ ಹೇಳ್ತಾ ಇಲ್ಲ, ಅವ್ರಿಗೆ ಹೇಳ್ತಾ ಇದ್ದೀನಿ, ಬೇಡ ಅಂತ ಹೇಳ್ತಾ ಇದ್ದೀನಿ, ಜೊತೆಲಿ ಹೋಗೋಣ
ಅದರಲ್ಲಿ ನಮ್ಮ ಶಾಸಕರು ತಪ್ಪಿದೆ ಅಂದ್ರೆ ಅವ್ರನ್ನ ಬಂಧಿಸ್ತೀವಿ, ಅದರಲ್ಲಿ ಎರಡನೇ ಮಾತಿಲ್ಲ.
ಹೊರಗಡೆ
ಅಂತ.
ಗನ್ಮ್ಯಾನ್ಗಳು ತಪ್ಪಿದೆ ಅಂದ್ರೆ ನಾವು ಬಂಧಿಸ್ತೀವಿ,
ಚರ್ಚೆ ಮಾಡಿ ನೀವು, ಒಳ್ಳೆ ಗೊತ್ತಾಗ್ತದೆ.
ನಾಗೇಂದ್ರ
ಯಾರು ತಪ್ಪಿದ್ರೆ ಕೂಡ ನಾವು ಬಂಧಿಸೋದಲ್ಲೂ ನಮ್ಮ ನಿಷ್ಪಕ್ಷವಾದಂತ ತನಿಖೆ ನಮ್ಮ ಸರ್ಕಾರ ಮಾಡ್ತಾ ಇದೆ.
ಆಯ್ತು, okay okay
ಅದಕ್ಕೆ ನಾವು ನಿಮಗೆ ಮಾತು ಕೊಡ್ತೀವಿ, ಸರ್ಕಾರ ನಿಮಗೆ ಮಾತು ಕೊಡ್ತಾ ಇದೆ, ಅದರಲ್ಲಿ ನಿಷ್ಪಕ್ಷಪಾತವಾಗಿ ನಾವು ಮಾಡೇ ಮಾಡ್ತೀವಿ ಅಂತ ಹೇಳಿ ಅದ್ರಲ್ಲಿ ಎರಡನೇ ಮಾತಿಲ್ಲ.
okay Nagendra, conclude.
ನಾವು ನಿಮ್ ಸಹಕಾರಕ್ಕೆ ನಾವು ಮಾತಾಡ್ತಿದ್ರೆ ನೀವು ವೈಯಕ್ತಿಕವಾಗಿ ತಗೊಂಡು ಹೋಗ್ತಿರಲ್ಲ, ನಾವು ಸ್ವೀಕಾರ ಮಾಡ್ತೀವ್ರಿ, ನಾವು ಸ್ವೀಕಾರ ಮಾಡ್ತೀವಿ.
ಆಯ್ತು, ಕನ್ಕ್ಲೂಡ್ ನಾಗೇಂದ್ರ, ನಾಗೇಂದ್ರ.
ನಾವು ವೈಯಕ್ತಿಕ ಬಂದಾಗ ಬಳ್ಳಾರಿಯಲ್ಲಿ ನಾವು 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 ನೋಡ್ಕೊಂತೀವಿ, ನಾವು
ಆಯ್ತು ಆಯ್ತು, ಕಂಕ್ಲೂಡ್. ಅದು ಹೊರಗೆ ಏನ್ ಬೇಕಾದ್ರೆ ಮಾತಾಡಿ, ಕಂಕ್ಲೂಡ್ ಮಾಡಿಕೊಡು.
ನಮ್ದಿಲ್ಲ, ನಾವು ನೋಡ್ಕೊಂತೀವಿ ಅದನ್ನ.
ಓಕೆ, ಆಯ್ತಪ್ಪ, ಎಲ್ಲಿ ಕಂಕ್ಲೂಡ್ ಮಾಡಿ ಹೇಳ್ತೇನೆ ನಾನು.
ನಮ್ಮ ಪಕ್ಷ ನಮಗಿದೆ, ಅವ್ರ ಪಕ್ಷ ಅವ್ರಿಗಿದೆ.
ಬೇರೆ ಡೆವಲಪ್ಮೆಂಟ್ ಬಗ್ಗೆ ಏನು ಚರ್ಚೆ ಇಲ್ಲ.
ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಉದ್ದೇಶ ಕೂಡ ಬಳ್ಳಾರಿಯ ಡೆವಲಪ್ಮೆಂಟ್ ಬಗ್ಗೆ ತಾವು ಹೇಳಿದ್ರೀವಿ, ಬಹಳ ಬ್ಯೂಟಿಫುಲ್ ಆಗಿ ನಾವು ಮಾಡ್ತೀವಿ.
ಹಾ, ಅಲ್ಲಿ ಬನ್ನಿ.
ಅಲ್ಲಿ ಏರ್ಪೋರ್ಟ್ ತರ್ತೀವಿ, ಬೇರೆ ಬೇರೆ ರಸ್ತೆಗಳನ್ನ ನೀವು ಮಾಡಿದಂಥ ಅಭಿವೃದ್ಧಿಗಿಂತ ಚೆನ್ನಾಗಿ ಮಾಡ್ಬೇಕಂತೇಳಿ ನಮ್ಮ ಪ್ರಯತ್ನ ನಡೀತಾ ಇದೆ.
ವೆರಿ ಗುಡ್, very good.
ನಾವು ಮಾಡೇ ಮಾಡ್ತೀವಿ, ಸರ್ಕಾರ ಅದಕ್ಕೆ ಬದ್ಧವಾಗಿ ಇರುತ್ತೆ, ಎರಡನೇ ಮಾತಿಲ್ಲ.
Okay,
ನಿನ್ನೆ ತಾವು ಮಾತಾಡಿದಂಥ ಸಂದರ್ಭದಲ್ಲಿ ಒಂದು ಸುಳ್ಳನ್ನ ಕಡತದಲ್ಲಿ ಹೋಗಿದೆ, ಮಾನ್ಯ ಮುಖ್ಯಮಂತ್ರಿಯವರ ಬಗ್ಗೆ, ಉಪಮುಖ್ಯಮಂತ್ರಿ ಬಗ್ಗೆ, ಅದನ್ನ ತೆಗೆದುಹಾಕ್ಬೇಕಂತೇಳಿ ನನ್ನ ಮನವಿ ಇದೆ.
ನಾನು ನೋಡ್ತೇನೆ ಅದನ್ನು ನಾನು.
ಅವ್ರು ಹೇಳಿದ್ರು ಇಲ್ಲ ನನ್ ಗುಂಡು ಇಲ್ಲಿ ಬಿತ್ತು ಅಲ್ಲಿ ಬಿತ್ತಂತ, ಅದು ಯಾವುದು ಕೂಡ ಮಾಡ್ಲಿಲ್ಲ.
ಆಯ್ತು, ಸರಿ, ಅದು ಮುಗೀತಲ್ಲ.
ನೋಡ್ರಿ, ಗಲಭೆ ನಡೆದಿದೆ, ತನಿಖೆ ಆಗ್ತಾ ಇದೆ. ಅಲ್ಲ, ನಾನು ಕ್ಲಾರಿಫಿಕೇಶನ್ ಕೊಡ್ಬೇಕಲ್ಲ.
ಓಕೆ, ಆಯ್ತು, ಕೊಟ್ಟಿದ್ರಲ್ಲ ಈಗ.
ನಮ್ಮ ನಾಯಕರ ಬಗ್ಗೆ ಹೇಳಿದಾಗ ನಾವು ಸುಮ್ಮನೆ ಕುಂತ್ರೆ ಮೌನ ಅಂಗೀಕಾರ ಆಗುತ್ತೆ, ಅಂಗೀಕಾರ ಆಗುತ್ತೆ.
ಆಯ್ತು ನಾಗೇಂದ್ರ, ಕೊಟ್ಟಿದ್ದೀರಲ್ಲ.
ಇರ್ಲಿ, ಅದು ಇರ್ಲಿ.
ಮೀಡಿಯಾದಲ್ಲಿ
ಕೂತ್ಕೊಳ್ಳಿ ಮಾರ್ರೆ,
ನಮ್ಮ ಅಂಗೀಕಾರ
ಬಂದಿರೋದು ಎಲ್ಲ ವಿಡಿಯೋಗಳಿದಾವೆ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ನೀವೆಲ್ಲ.
ನೋಡಿ, ನಾವ್ ಯಾರೋ ತಪ್ಪು.
ಅಲ್ಲ, ನಾನು ಬರೇ ಬಾಯಿ ಮಾತಲ್ಲೇ ಹೇಳಿಲ್ಲ. ಅಲ್ಲ, ವಿಡಿಯೋಗಳಿದೆಯಲ್ಲ.
ಆಯ್ತು,
ಅಲ್ಲ, ವಿಡಿಯೋಗಳಿದೆಯಲ್ಲ ಅಸಲು.
ಈಗ ಏನೇ ಕ್ಲಾರಿಫಿಕೇಶನ್ ಹೋಮ್ ಮಿನಿಸ್ಟರ್ ಕೊಡ್ತಾರೆ ನಾಗಿ ನಿಮ್ಮ ಅಭಿಪ್ರಾಯ ಹೇಳಿ.
ಅಲ್ಲ, ಎಲ್ಲ ವಿಡಿಯೋ ಇದೆ, ನಾನು ಸುಮ್ಮನೆ ಯಾವುದು ಮಾತಾಡಿಲ್ಲ.
ನಮ್ಮ ಅಭಿಪ್ರಾಯ ಇಷ್ಟೇ, ಮಾನ್ಯ ಸದಸ್ಯರಿಗೆ ಅಲ್ಲ, ಮಾನ್ಯ ಸದಸ್ಯರಿಗೆ ನಿಮಗೆ ಅಲ್ಲಲ್ಲ, ನಿಮ್ಮ ವಯಸ್ಸಿಗೆ ಮೀರಿದಂತ ಆವೇಶ ನಿಮ್ಮಲ್ಲಿದೆ, ನಮಗೆ ಗೊತ್ತು.
ಕೂತ್ಕೊಳ್ಳಿ, ನೀವ್ ಯಾಕೆ ರೀ ಬೆಂಕಿ ಹಚ್ತೀರಿ? ಕೂತ್ಕೊಳ್ಳಮ್ಮೆ, ಯೂಸ್ಲೆಸ್ ಫೆಲೋಸ್. ಮಾತಾಡಿ ಕೂತ್ಕೊಂಡು ಕೂತ್ಕೊಳ್ಳಿ.
ನಿಮ್ಮ ಫೈರ್ ನಮಗೆ ನಾವು
ಅಲ್ಲಿ ಸಮಸ್ಯೆ ಕೂತ್ಕೊಳ್ಳಿ
ನನಗೆ ನಿನಗೇನು ದೊಡ್ಡ
ಸ್ವಾಗತ ಮಾಡ್ತೀವಿ.
ಜಸ್ಟ್ ಅಧ್ಯಕ್ಷ ಅವರೇ.
ಡಿಫರೆನ್ಸ್ ಏನಿಲ್ಲ, ಏಜ್ ನಿನಗಿಂತ 3 ವರ್ಷ ದೊಡ್ಡವನು ನಾನು.
ಇಲ್ಲ ಇಲ್ಲ, ಅಲ್ಲಲ್ಲ ಅಲ್ಲ, ಇರ್ಲಿ, ಅಲ್ಲ ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ನಾಗೇಂದ್ರ ಯಾಕೆ ನೀವು ಉತ್ತರ ಕೊಡ್ತೀರಿ?
ಅಲ್ಲಲ್ಲ, ನಿಮ್ಮ ಅಲ್ಲ ನಿಮ್ ಅಲ್ಲ ನಿಮ್ಮ ಅಲ್ಲ ನಿಮ್ಮ
ನೀವು ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿ, ಬಳ್ಳಾರಿ ಬಳ್ಳಾರಿ ಡೆವಲಪ್ ಅಭಿವೃದ್ಧಿ ಬಗ್ಗೆ ಮಾತಾಡಿ, ಕೂತ್ಕೊಳ್ಳಿ.
ಅಲ್ಲಲ್ಲ,
ಆಯ್ತು, ಕ್ಲಾರಿಫಿಕೇಶನ್ ಹೋಮ್ ಮಿನಿಸ್ಟರ್
ಅಭಿವೃದ್ಧಿಯ ಕನಸು ಬಗ್ಗೆ,
ಆಹಾ, ಅಲ್ಲ,
ಕೊಡ್ತಾರೆ.
ನಿಮ್ಮ ಛಲದ ಬಗ್ಗೆ
ವಯಸ್ಸಿಗೆ ಮೀರಿದ ಆವೇಶ
ನೋಡಿಯಪ್ಪ,
ನಮಗೆ ಗೌರವ ಇದೆ.
ಇದೆ ಅಂದ್ರೆ, ಅಲ್ಲಲ್ಲ, ಒಂದ್ ನಿಮಿಷ, ನೀನೇನು ನಿನಗೆ
ನೋಡಿ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದು ಸೆಕೆಂಡ್.
ನಾನೇನು ಹುಡುಗ ಅಂತ
ಜನಾರ್ದನ್ ರೆಡ್ಡಿ ಅವರೇ,
ನನಗಿಬ್ಬರಿಗೆ ಅಲ್ಲ, 4 ವರ್ಷದ ವಯಸ್ಸಿಗೆ ಡಿಫರೆನ್ಸ್
ಹೇಳ್ತಿಲ್ಲ, ನಾನು ಹುಡುಗ ಅಂತಲ್ಲ, ಅಲ್ಲ ಇರ್ಬೋದು, ನೀವು ನನ್ನ ಸೀನಿಯರ್ ಅಲ್ಲ ಅಷ್ಟೇ
ಜನಾರ್ದನ್ ರೆಡ್ಡಿ ಅವರೇ, ಇಲ್ಲಿ ಕೇಳಿ. ನಾಗೇಂದ್ರ
ಅಷ್ಟೇ.
ಹೇಳ್ತೀವಿ.
ಇಲ್ಲಿ ಕೇಳಿ, ನಾಗೇಂದ್ರ ಇಲ್ಲಿ ಕೇಳಿ, ನಾಗೇಂದ್ರ ಅವರೇ, ಒಂದ್ ಸೆಕೆಂಡ್.
ನಮ್ ಸೀನಿಯರ್ ಬಗ್ಗೆ ನಮಗೆ ಹೆಂಗಿರ್ಬೇಕು, ನಾವು ನಿಮ್ ಹಿಂದೆ ನಡೆದಂತವ್ರ ಬಗ್ಗೆ ನಿಮ್ಮ ಹೆಜ್ಜೆಯಲ್ಲಿ ಹೆಜ್ಜೆ ಹಾಕುವಂತದ್ದು ಸೀನಿಯರ್ ಇರ್ಬೇಕು.
ನಾಗೇಂದ್ರ ಅವರೇ, ನಿಮ್ಗೆ ಮಾತಾಡ್ಲಿಕ್ಕೆ ತುಂಬಾ ವಿಚಾರ ಇರಬಹುದು.
ಅದೇ
ಇವತ್ತು 7 ಗಂಟೆಗೆ ಸದನ ಮುಗೀತದೆ. ಜನಾರ್ದನ್ ರೆಡ್ಡಿ ಅವರೇ, 7 o'clock ಇವತ್ತು ಸಂಜೆಯಲ್ಲಿ ಮುಗೀತದೆ. ಮತ್ತೆ ನೀವು ಹೋಗುದು ಬೆಳ್ಳಾರಿಗೆ ಅಲ್ವಾ? ನಾಳೆ ಬೆಳಿಗ್ಗೆ ಕೂತ್ಕೊಂಡು ಚಾ ಕುಡಿಕೊಂಡು ಎಷ್ಟು ಹೊತ್ತು ಬೇಕಾದ್ರೆ ನೀವು ಮಾತಾಡಿ, ಏನು ಅಭ್ಯಂತರ ಇಲ್ಲ. ಈಗ ಬೆಳ್ಳಾರಿ ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿ, ಏನಾದ್ರು ಕುಡಿಯೋ ನೀರು ಸಮಸ್ಯೆನೇ ಅದರ ಬಗ್ಗೆ ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿ.
ನನ್ನ ಕಳಕಳಿ ಮನವಿ ಇಷ್ಟೇ ಇದೆ. ನಾನು ಏನ್ ಹೇಳ್ಬೇಕೋ ಹೇಳಿದ್ದೀನಿ. ಈ ಈ ಒಂದು ಘಟನೆ ಬಗ್ಗೆ ಆಗುವಂತ ವಿಚಾರದನ್ನ ತನಿಖೆ ಮಾಡ್ತಾ ಇದ್ದಾರೆ.
ಅಧ್ಯಕ್ಷರೇ, ಅಲ್ಲ ಒಂದ್ ನಿಮಿಷ,
ಒಂದ್ ನಿಮಿಷ ಅಣ್ಣ, ಅಣ್ಣ
ಯಾಕೆ ನೀವು
ಅಲ್ಲ
ಒಂದ್ ನಿಮಿಷ ಹೇಳಿ.
ಮಾತಾಡ್ತೀರಿ ಈ ರೀತಿ?
ಅಲ್ಲಲ್ಲ, ನಾನು ಅಲ್ಲ ಬೇರೆ ಅಲ್ಲ, ಈ ಟಾಪಿಕ್
ಸುಮ್ ಕೂತ್ಕೊಳ್ಳಿ ನೀವು.
ಯಾಕೆ
ನಾಗೆ ಮಾತಾಡಿ,
ಮುಗೀತು.
ಅದನ್ನ
ನೀವು ಅವ್ರು
ಅಲ್ಲಲ್ಲ,
ಅಲ್ಲ
ಮಾತಾಡ್ಲಿಕ್ಕಿಲ್ಲ. ಏನ್ ಹಾಗಾಗಿ ಮಾತಾಡ್ದೆ ನೀವು?
ಅಲ್ಲ ಅಧ್ಯಕ್ಷರೇ, ಅಲ್ಲ,
ನೋಡಿ, ಸುಮ್ಮನೆ ಕೂತ್ಕೊಳ್ಳಿ. ಆಯ್ತು,
ಅಲ್ಲ ನೀವು
ಒಂದೇ ಒಂದ್ ಸೆಕೆಂಡ್.
ಬೇಡ, ಮಾತಾ ಬೇಡ, ಚರ್ಚೆ ಬೇಡ, ಪ್ಲೀಸ್.
ನನ್ಗೆ ಯಾಕಂದ್ರೆ
ಅಲ್ಲ, ಏರ್ಪೋರ್ಟ್ ಬಗ್ಗೆ
ನೀವು ಕೂತ್ಕೊಳ್ಳಿ, ನೀವು
ಗೃಹ ಮಂತ್ರಿಗಳ ಬಗ್ಗೆ ಕೂಡ ತಾವು ಪ್ರಸ್ತಾಪ ಮಾಡ್ತೀರಿ, ನಿನ್ನೆ ಒಬ್ಬ
ಅಲ್ಲಲ್ಲ,
ಮಾತಾಡಲಿ, ಕೂತ್ಕೊಳ್ಳಿ.
ಆಫೀಸರ್ನ ಹಾಕ್ತೀರಿ,
ಅಲ್ಲ,
ಜನ ಕೂತ್ಕೊಳ್ಳಿ.
ಒಬ್ಬರನ್ನ ತೆಗಿತೀರಿ ಅಂತ.
ಅಲ್ಲ,
It's not good.
ಈ Administration ವಿಷಯದಲ್ಲಿ
ನಮ್ಮ MB Patil.
ನೋಡಿ, ನೀವು ಬುದ್ಧಿವಂತರಂತ ಎನಿಸ್ಕೊಳ್ಬೇಡಿ.
ನಮ್ ಯಾರು ಕೂಡ ಕೈವಾಡ ಇರಲ್ಲ, ನಾವು ಯಾರು ಕೂಡ ಅದರಲ್ಲಿ ಕೆಲಸ ಮಾಡೋದಿಲ್ಲ.
ನೀವು ಕೂತ್ಕೊಳ್ಳಿ ಅಲ್ಲಿ. ಆಯ್ತು, ಕೂತ್ಕೊಳ್ಳಿ. ಮತ್ತೆ ಮತ್ತೆ ಅವ್ರು ಮಾತಾಡಂತ ಮಾತಾಡಿ, ನೀವು ಕೂತ್ಕೊಳ್ಳಿ.
ಅಡ್ಮಿನಿಸ್ಟ್ರೇಷನ್ ಯಾರನ್ನ ಹಾಕ್ತಾರೋ ಅವ್ರನ್ನ ತಗೊಂಡು ನಾವು ಕೆಲಸ ಮಾಡಿಸ್ಕೊಂಡು ಹೋಗುವಂಥದ್ದು ನಮ್ಮ ಜವಾಬ್ದಾರಿ.
ಕೂತ್ಕೊಳ್ಳಿ ಅಲ್ಲಿ.
ನೀವ್ ಹೇಳಿದಿರಿ, ನೀವು ನಿನ್ನೆ ಕೂಡ ಹೇಳಿದ್ರಿ, ಇಲ್ಲ ಒಳ್ಳೆ ಆಫೀಸರ್ಗಳು ಹಾಕಂತ ನಾವು ಸ್ವಾಗತ ಮಾಡಿದ್ವಿ.
ನಿಮ್ಗೆ ನೀವು ಕೂತ್ಕೊಳ್ಳಿ ಅಲ್ಲಿ. ರೆಡ್ಡಿ ಅವರು ಕೂತ್ಕೊಳ್ಳಿ.
ನೀವ್ ಹೇಳಿಲ್ಲ ನಿನ್ನೆ, ನಾವು ಸ್ವಾಗತ ಮಾಡಿದ್ವಿ, ಮಾಡ್ತೀವಿ ನಾವು.
ನೀವು ಅಲ್ಲಿ ಯಾಕೆ ನೋಡ್ತೀರಿ? ಜನಾರ್ದನ್ ಯಾಕೆ ಅಲ್ಲಿ ನೋಡ್ತೀರಿ ಅವರನ್ನು?
ಯಾಕೆ ನಿಮ್ಗೆ ಯಾಕೆ ಆವೇಶ?
ಆಯ್ತು, ಸುಮ್ಮನೆ ಫಿನಿಶ್ ಮಾಡಿ.
ನಮ್ ಕ್ಲಾರಿಫಿಕೇಶನ್ ನಮ್ ಪಕ್ಷದಿಂದ, ನಮ್ ಪಕ್ಷದ ಮೇಲೆ ಇವರು ಆಪಾದನೆ ಹೊರಿಸಿದಾಗ ನಾವು ಕ್ಲಾರಿಫಿಕೇಶನ್ ಮಾಡೋದು ನನ್ನ ಧರ್ಮ ಇದೆ ಅದು.
ಆಯ್ತು, ಕೂತ್ಕೊಳ್ಳಿ ರೆಡ್ಡಿ. ನೀವು ಮತ್ತೆ ಮತ್ತೆ ಕೂತ್ಕೊಳ್ಳಿ. ಈಗ ನೀವು ಏನಿದು ಎಲ್ಲ ಬುದ್ಧಿವಂತರು, ಶಕ್ತಿವಂತ, ಎಲ್ಲ ತಾಕತ್ತಿದ್ದವರು ಇಲ್ಲಿ, ಗೊತ್ತಾಯ್ತಾ? ಇದೆಲ್ಲ ನೋಡಿ ನೋಡಿ ಬಂದವರು ಇಲ್ಲಿ ಕೂತ್ಕೊಂಡವರು. ನಮ್ಮ ಮೇಲೆ ಕೂಡ ಎಷ್ಟೋ ಆಗಿದೆ. ಏನೆನ್ಸಿದ್ರಿ ನೀವು? ನೀವು ಮಾತ್ರ ಶಕ್ತಿವಂತರು, ಬುದ್ಧಿವಂತರು ಅಂತೇಳಿ ಎಲ್ಲರೂ ಕೂಡ ಶಕ್ತಿ ಇದ್ದವರು ಇಲ್ಲಿದ್ದಾರೆ. ಇಂಥದೆಲ್ಲ ನೋಡಿ ನೋಡಿ ಬಂದದ್ದು ಇಲ್ಲಿಗೆ.
ನಾವು ಮೀನೊಂದು ತಿಂದಿಲ್ಲ ಅಷ್ಟೇ, ಇಲ್ಲಾಂದ್ರೆ ಅದಕ್ಕೂ ಬುದ್ಧಿವಂತರು ಇರ್ತಾ ಇದ್ವಿ.
ಫಿನಿಶ್ ಮಾಡಿ ಬೇಕಂದ್ರೆ.
ಆಯ್ತು ಅಧ್ಯಕ್ಷರೇ, ಇಷ್ಟೇ ನನ್ನ ಕಳಕಳಿ ಮನವಿದೆ.
ಕಾಲೇಜ್ ಡೇಸ್ ನಾವೆಲ್ಲ ನೋಡಿ ಬಂದಿದ್ದಾನಲ್ಲ, ಈಗಲ್ಲ.
ಅವರು ಮಾತಾಡಿದಂತ ಸಂದರ್ಭದಲ್ಲಿ ಆ ಮಾತಿನ ಭರಾಟೆಯಿಂದ ಆ ವೇದಿಕೆ ಮೂಲಕ ಅವ್ರು ಏನ್ ಹೇಳ್ತಾ ಇರ್ತಾರಲ್ಲ ಅದ್ರ ಬಗ್ಗೆ ಕೂಡ ನಮ್ಮ ಕಾರ್ಯಕರ್ತರಲ್ಲಿ ಬಹಳ ಗೊಂದಲ ಇದೆ.
ಆಯ್ತು, ಫಿನಿಶ್. ಡೆವಲಪ್ಮೆಂಟ್ ಬಗ್ಗೆ
ಕಾರ್ಯಕರ್ತರು ಭಯಭೀತರಾಗಿದ್ದಾರೆ ಬಳ್ಳಾರಿಯಲ್ಲಿ. ಅಂತ ವಾತಾವರಣ ತರಬೇಡಿ ಅಂತೇಳಿ ನನ್ನ ಕಳಕಳಿ ಮನವಿ ಮಾಡ್ತಾ ಇದ್ದೀನಿ, ನಾನು.
ಆಯ್ತಾ, ಇನ್ನು ಡೆವಲಪ್ಮೆಂಟ್ ಬಗ್ಗೆ ಅಂತ ಮಾತಾಡಿ ನಾಗೇಂದ್ರ.
ಅದರಲ್ಲಿ ಏನ್ ತಪ್ಪಿದೆ?
ಈಗ ಏರ್ಪೋರ್ಟ್ ಯಾವಾಗ ಬರ್ತದೆ?
ಏರ್ಪೋರ್ಟ್ ಅಧ್ಯಕ್ಷರೇ, ಈಗಾಗಲೇ ಕೂಡ ನಾವು ಹೇಳಿದೀವಿ, ಏರ್ಪೋರ್ಟ್ನ ಇಲ್ಲೇ ನಮ್ಮ ಮಂತ್ರಿಗಳು ಇದ್ದಾರೆ.
ಮಂತ್ರಿಗಳ ಏರ್ಪೋರ್ಟ್ ಬಗ್ಗೆ ಹೇಳಿ. ಮತ್ತೆ ಜೀನ್ಸ್ ಫ್ಯಾಕ್ಟ್ರಿ ಯಾವಾಗ ಬರ್ತದೆ?
ಮಂತ್ರಿಗಳು ಆ ಏರ್ಪೋರ್ಟ್ನ ಜೀನ್ಸ್ ಫ್ಯಾಕ್ಟ್ರಿ ಆಲ್ರೆಡಿ 600 ಎಕರೆ ನಾವು ಈಗ ಆಲ್ರೆಡಿ ನಾವು ಇದನ್ನ ಮಾಡ್ಕೊಂಡಿದೀವಿ.
ವೆರಿ ಗುಡ್.
ಅಂದ್ರೆ ಎಷ್ಟು ಬುದ್ಧಿವಂತಿಕೆಯಿಂದ ನಮ್ಮ ಅಧ್ಯಕ್ಷರು ಅದನ್ನ ತಳ್ಳಿಬಿಟ್ರು ನೋಡ್ರಿ ಈ ಕಡೆಗೆ.
ಅಲ್ಲಲ್ಲ, ಹಾಗೆಲ್ಲ ಏರ್ಪೋರ್ಟ್, ಜೀನ್ಸ್ ಫ್ಯಾಕ್ಟ್ರಿ ಇದನ್ನೆಲ್ಲ ಜನ ಕಾಯ್ತಿದ್ದಾರೆ ಅಲ್ಲಿ.
ಅಲ್ಲ, ಜೀನ್ಸ್ ಫ್ಯಾಕ್ಟರಿ ಆಲ್ರೆಡಿ ಆಗಿದೆ. 600ರಿಂದ 800 ಎಕರೆ ನಾವು ಈಗಾಗಲೇ ಕೂಡ ಅಕ್ವಿಸಿಷನ್ ಮಾಡಿದ್ದೀವಿ. ಅಲ್ಲಿ ಕ್ಲಸ್ಟರ್ ಅಲ್ಲಿ ಒಂದು ಒಳ್ಳೆಯ ಜೀನ್ಸ್ ಪಾರ್ಕ್ ಅನ್ನ ಪ್ರಪಂಚಕ್ಕೆ ತೋರಿಸುವಂತದ್ದನ್ನ ನಮ್ಮ ರಾಹುಲ್ ಗಾಂಧೀಜಿ ಅವರ ಕನಸನ್ನ ನಾವು ನನ್ಸು ಮಾಡ್ತಾ ಇದೀವಿ.
ಮತ್ತೆ
ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಮತ್ತು ನಮ್ಮ ಮಂತ್ರಿಗಳ ಅವರ ಕನಸನ್ನ ನನ್ಸು ಮಾಡ್ತಾ ಇದೀವಿ. ಅದರಲ್ಲಿ ಎರಡನೇ ಮಾತಿಲ್ಲ.
ಕುಡಿಯೋ ನೀರಿನ ಸಮಸ್ಯೆ.
ನಾವು ಅಲ್ಲಿ ಕೆಲಸ ಮಾಡೋದನ್ನ ಇವ್ರಿಗೆ ಹೇಳಿ ತೋರಿಸ್ಬೇಕಾಗಿಲ್ಲ, ನಮ್ಮ ಕೆಲಸದಲ್ಲಿ ನಾವು ತೋರಿಸ್ತೀವಿ ನಾವು.